ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮಿ ಬಾಗಲಕೋಟೆ. ಈಗಾಗಲೇ ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಪ್ರತಿದಿನ ಪ್ರತಿಯೊಂದು ಏರಿಯಾಗ ಹೋಗಿ ಜನರ ಸಮಸ್ಯೆಯನ್ನ ಕೇಳಿರೋದನ್ನ ತಾವೆಲ್ಲ ನೋಡಿದ್ದೀರಿ. ಅದೇ ರೀತಿಯಾಗಿ ಇವತ್ತು ನಾನು ಬಂದಿರೋದು Kotigepalya ward Srinivas Nagar metro quarters ಅಲ್ಲಿ ನಾನಿದ್ದೇನೆ. ಇಲ್ಲಿರುವಂತಹ ಜನರು ದಿನನಿತ್ಯ ಪ್ರಾಬ್ಲಮ್ಗಳನ್ನ ಅನುಭವಿಸ್ತಾ ಇದ್ದಾರೆ. ಅದೇನು ಅಂತಂದ್ರೆ ಮುಖ್ಯವಾಗಿ ಕಸದ ಸಮಸ್ಯೆ ಅನ್ನುವಂಥದ್ದು. ಹಾಗಾದ್ರೆ ಈ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದ್ದಾವೆ, ಜನರು ಏನ್ ಹೇಳ್ತಾರೆ, ಅವರ ಸಮಸ್ಯೆಗೆ ಪರಿಹಾರ ಒದಗಿಸುವಂತ ಕೆಲಸವನ್ನ ನಾವು ಮಾಡ್ತಾ ಹೋಗೋಣ ಬನ್ನಿ. ಯಾವುದೇ ಏರಿಯಾ ಹೋದ್ರೂ ಸಮಸ್ಯೆಗಳು ಮಾತ್ರ ಕಟ್ಟಿಟ್ಟಿರುವಂತಹ ಬುತ್ತಿ. ಯಾಕಂತಂದ್ರೆ ಸಮಸ್ಯೆಗಳು ಉದ್ಭವ ಆಗುತ್ತೆ, ಆದ್ರೆ ಕ್ಲಿಯರ್ ಮಾಡುವಂತಹ ಅಧಿಕಾರಿಗಳು ನಮ್ಗೆ ಕಾಣ್ತಾ ಇಲ್ಲ ಅನ್ನುವಂತ ಕೂಗನ್ನ ನಾವ್ ಈಗಾಗ್ಲೇ ಕೇಳಿದ್ವಿ. ಹಾಗಾದ್ರೆ ಇಲ್ಲಿರುವಂತಹ ಸ್ಥಳೀಯರು ಏನ್ ಹೇಳ್ತಾರೆ, ಇವ್ರಿಗೆ ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ನಾನು ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಶ್ರೀನಿವಾಸ್ ಮೇಡಮ್.
ಈಗ ನಿಮ್ಮ ಏರಿಯಾದಲ್ಲಿ ಏನ್ ಪ್ರಾಬ್ಲಮ್ಗಳಿದಾವೆ?
ಮೇಡಮ್, ವಾರಕ್ಕೊಂದ್ಸತಿ ಬಂದು ಮಾತ್ರ ಅದು ಬಿ ಬಿ ಎಂ ಪಿ ಬಂದ್ ದಿವಸ ಮಾತ್ರ ಕ್ಲೀನ್ ಮಾಡ್ತಾರೆ, ಇದ್ದಂತೆ ಅಲ್ಲೇ ಬಿದ್ದಿರ್ತದೆ. ವಾರ ಎಲ್ಲ ಕಸ ಇಲ್ಲೇ ಬಿದ್ದಿರ್ತೈತೆ. ಆಮೇಲೆ ರೋಡ್ ಮಾಡ್ತೀವಿ ಅಂತ ಬಂದ್ರು, ರೋಡ್ಗೆ ತಂತಿ ಹಾಕ್ಬಿಟ್ಟು ಹೋಗಿ ಮೊನ್ನೆ ಒಂದು ಪಾಪ ಬಿದ್ದು ಐದು ಹೊಲಿಗೆ ಹಾಕಿದ್ದಾರೆ ಕಣ್ಣತ್ರ. ಕಣ್ಣೇನಾರ ಡ್ಯಾಮೇಜ್ ಆಗಿದ್ರೆ ಯಾರು ಹೊಣೆ?
ಆ ಪಾಪುಗೆ ಈಗ ಸಮಸ್ಯೆ ಆಗಿದೆ ಅಂತ ತಾವೆಲ್ಲ ಹೇಳಿದ್ರಿ.
ಹೌದು,
ಅದಾದ ಬಳಿಕ ನೀವೇನಾದ್ರೂ ಅಧಿಕಾರಿಗಳಿಗೆ ಮಾಹಿತಿನ ತಿಳ್ಸು ತಲುಪಿಸುವಂತ ಕೆಲಸ ಮಾಡಿದ್ರ?
ನಮ್ಮ ನಮ್ಮ ಟೀಮ್ ಅವರು, ನಮ್ಮ ಹುಡುಗರು ಮಾಡಿದ್ದಾರೆ ಮೇಡಮ್. ಅವ್ರ ಕಡೆಯವರು, ಅವರು ಇಲ್ಲಿ ಇದ್ದವರೆಲ್ಲ ಬಿ ಬಿ ಎಂ ಪಿಗೆಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ.
ಹಾಗಾದ್ರೆ ಏನು ರಿಯಾಕ್ಷನ್ ಬಂತು ನಿಮ್ಗೆ?
ಏನು ರಿಯಾಕ್ಷನ್ ಇಲ್ಲ, ಹೇಗಿದೆಯೋ ಹಾಗೆ ಇದೆ ಕೆಲಸ.
ಹಾಗೆ ಇದೆ.
ಹ್ಮ್
ಅದ್ರ ಜೊತೆಗೆ ಬೇರೆ ಏನೆಲ್ಲ ಸಮಸ್ಯೆಗಳಿದಾವೆ ನಿಮ್ಮ ಏರಿಯಾದಲ್ಲಿ?
ಆದ್ಮೇಲೆ ರೋಡು ಅಂದ್ರೆ ಗುಂಡಿ ನೋಡಿ, ಮೊನ್ನೆ ಎಲ್ಲ ಬಿದ್ದು ಎಲ್ಲ ಎಲ್ಲ ಕಡೆ ಡ್ಯಾಮೇಜ್ ಆಗ್ತಾನೆ ಇದೆ, ಗೊತ್ತಾಯ್ತೆ, ನ್ಯೂಸಲ್ಲೆಲ್ಲ ಬರ್ತಾನೆ ಇದೆ. ನೋಡಿ ಹೇಗಿದೆ ರೋಡ್ ನೋಡಿ, ಹಳ್ಳ ಗುಂಡಿ.
ಸರ್, ಈ ಎಲ್ಲವನ್ನ ನೋಡಿದಾಗ ನಿಮ್ಗ್ ಅನ್ಸುತ್ತಾ ಈ ಏರಿಯಾದಲ್ಲಿ ಇಷ್ಟೆಲ್ಲಾ ಇದ್ರೂ ಸಹ ನಮ್ಮ ಸಮಸ್ಯೆಗಳು ಕ್ಲಿಯರ್ ಆಗ್ತವೆ?
ಆಗಲ್ಲ ಮೇಡಮ್, ಆಗಲ್ಲ ಮೇಡಮ್, ಯಾರು ಬರಲ್ಲ ಮೇಡಮ್. ಈ ನಡುವೆ ಅಂತೂ ಇನ್ನೂ ಕೇರ್ಲೆಸ್ ಆಗಿ ಅಧಿಕಾರಿ ಅಧಿಕಾರಿಗಳೇ ಆಗ್ಲಿ ರಾಜಕಾರಣಿಗಳೇ ಆಗ್ಲಿ ಯಾರು ಬಂದು ಕೆಲಸ ಮಾಡಿಲ್ಲ
ಸರ್, ಎಷ್ಟು ವರ್ಷದಿಂದ ಕಸದ ಸಮಸ್ಯೆ ಕಾಣ್ತಾ ಇದೆ ನಿಮ್ಗಿಲ್ಲಿ?
madam. Last B B M P election stop ಆದಾಗಿಂದ ಅಂತೂ ಆ ಸಮಸ್ಯೆ ಬಗೆಹರದೇ ಇಲ್ಲ. ಹ್ಮ್ ಹಾಗೇ ಇದೆ.
ಹಾಗೆ ಇದೆ. ಅಷ್ಟು ವರ್ಷದಿಂದ ತಾವು ಅದನ್ನೇ ಅನುಭವಿಸ್ತಾ
ಪರವಾಗಿಲ್ಲ, B B M P election ಇದ್ದಾಗ ಸ್ವಲ್ಪ ಆಗೋ ಈಗೋ ಆಗೋ ಈಗೋ ಮಾಡ್ತಾ ಇದ್ರು. ಆ ಎಲೆಕ್ಷನ್ ನಿಂತಾಗಿಂದಂತೂ ಇಲ್ಲಿ ಸಮಸ್ಯೆ ಇದೇ ಆಗಿಲ್ಲ, ಹಾಗೇ ಇಲ್ಲ.
ಕ್ಲಿಯರ್ ಹಾಗೆ ಸರ್, ಈಗ ತಾವು ಓಡಾಡ್ತಾ
ಈಗ ಬರೀ ಹಂಗೆ ಮುಂದೆ ನೋಡಿ, ರಾಶಿ ಗಟ್ಲೆ ಬಿದ್ದಿರ್ತದೆ. ವಾರ ಒಂದ್ ದಿವಸ ಯಾರನ್ನ ಆಫೀಸರ್ ಬರ್ತಾರೆ ಅಂದ್ರೆ ನೀಟಾಗಿ ಕ್ಲೀನ್ ಮಾಡ್ತಾರೆ, ಹಾಕ್ತಾರೆ. ಇನ್ ಮಿಕ್ಕಿದಂತೆ ಅದೇ ಕೆಲಸ.
ಅಂದ್ರೆ
ಗಾಡಿಗಳು ಬಂದ್ ಗಾಡಿಗಳು ಬಂದ್ರೆ ಆ ಸಮಸ್ಯೆ ಬರಲ್ಲ, ಗಾಡಿಗಳೇ ಬರ್ತಾ ಇಲ್ಲ.
ಅಧಿಕಾರಿಗಳ ಕಣ್ಣಿಗೆ ಮಾತ್ರ ಇದೆಲ್ಲವೂ ನುಣ್ಣಗೆ ಕಾಣುವ ರೀತಿಯಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಮಾಡ್ತಾರೆ ಮಾಡ್ತಾ ಇದಾರೆ.
ಸರ್, ಏನೇನ್ ಸಮಸ್ಯೆಗಳು ನಿಮ್ಮ ಏರಿಯಾದಲ್ಲಿ ಆಗ್ತವೆ?
ಮೇಡಮ್ ನೋಡಿ ಮೇಡಮ್, ಈ ಮೋರೀಗ ಒಂದು ಮಗು ಬಿದ್ದು ಕಣ್ಣಿಗೆ ಏಟ್ ಮಾಡ್ಕೊಂಡ್ಮೇಲೆ ಬಂದು ಕಾಂಕ್ರೀಟ್ ಹಾಕಿದ್ದಾರೆ. ಒಂದು ತಿಂಗಳಗಟ್ಟಲೆ ಕಂಬಿಗಳು ಹಾಕಿ ಹಂಗೆ ಬಿಟ್ಟಿದ್ರು. ಅಲ್ಲಿ ನೋಡಿ, ಅಲ್ಲಿ ಎತ್ತಕ್ಕಾಗಲ್ಲ, ಅವ್ರ ಮನೆಗೆ ಏನಿಲ್ಲ, ಹಂಗೆ ಬಿಟ್ಟು ಆ ಮಗು ಕಣ್ಣು ಹಾಳು ಮಾಡ್ಕೊಂಡಿದೆ. ಈಗ ಅದನ್ನೆಲ್ಲ ಯಾರು ಕಟ್ಕೊಡ್ತಾರೆ? ಇಲ್ಲಿ ನೋಡಿ, ಜಲ್ಲಿ ತಂದು ಹಿಂಗೆಲ್ಲ ಸುರಿದಿದ್ದಾರೆ. ಇಲ್ಲಿ ಒಂದು ಟೂ ವೀಲರ್ ಹೋದರೆ ಸಿಗ್ದಾಗಿ ಬಿದ್ದರೆ ಅದು ಕೊನೆ ಯಾರಿದ್ದಾರೆ? ಮತ್ತು ಇಲ್ಲೆಲ್ಲ ಅಂಗಡಿಗಳಿದೆ, ಮಕ್ಕಳು ಮರಿ ಓಡಾಡ್ತಾರೆ. ಯಾವ್ದಾದ್ರು ಟೈರಿಗೆ ತಗೊಳಕ್ ಕಲ್ಲು ಹೊಡೆದ್ರು ಬುಲ್ಡೆ ಓಪನ್ ಆಗುತ್ತೆ. ಇದೆಲ್ಲ ಕ್ಲೀನ್ ಮಾಡೋದು ಯಾರು?
ಹೇಳಿದ್ರೆ ನಾನು ಮಾಡ್ತೀನಿ ಅಂದರೆ ಹೋಗಯ್ಯ ಅಂದ್ಕೊಂಡು ಹೋಯ್ತಾ ಇರ್ತಾರೆ, ಕೇಳಲ್ಲ.
ಕೇಳಲ್ಲ. ಆ, ಎಷ್ಟು ಸ- ವರ್ಷದಿಂದ ನೀವು ಈ ಪ್ರಾಬ್ಲಮ್ನ ಅನುಭವಿಸ್ತಾ ಇದ್ದೀರಾ ಇಲ್ಲಿ?
ಮೇಡಮ್, ಇದು ಸ್ಟಾರ್ಟ್ ಮಾಡಿ ಆಲ್ರೆಡಿ ಒಂದು ತಿಂಗಳಾಗಿದೆ, ವರ್ಷ ಏನಾಗಿಲ್ಲ, ತಿಂಗಳಾಗಿದೆ.
ಓಕೆ.
ತಿಂಗಳಿಂದ ಇನ್ನೂ ಮುಸ್ತೀನಿ ಮಾಡ್ತೀನಿ ಅಂತಿದ್ದಾರೆ. ನೋಡಿದ ಮೇಲೆ ಸ್ಲಾಬೇ ಇನ್ನೂ ಬಂದಿಲ್ಲ. ಸ್ಲಾಬ್ ಬರದೆ ಏನು ಕೆಲಸ ಮಾಡ್ತಾರೆ? ಎಲ್ಲ ಬಂದ ಮೇಲೆ ಮಾಡಬೇಕಲ್ವಾ?
ಈಗ ಈ ಕೆಲಸ ಶುರು ಮಾಡಿ ಒಂದು ತಿಂಗಳಾಯ್ತು, ಆದ್ರೆ ಮುಂಚಿಂದಲೂ ಸಹ ನಿಮ್ಮ ರಸ್ತೆಗಳು ಇದೇ ರೀತಿ ಇತ್ತಾ ಅಥವಾ ಚೆನ್ನಾಗಿತ್ತಾ?
ಇಲ್ಲ ಮೇಡಮ್, ಇದೇ ರೀತಿನೇ ಇರೋದು.
ಇದೇ ರೀತಿ. ಎಷ್ಟು
ಇನ್ನು ಓಡಾಡೋಕ್ಕೆ ಆಗ್ತಿಲ್ಲ, ಇರೋದ್ರಲ್ಲಿ ಸ್ವಲ್ಪ ಓಡಾಡೋಕೆ ಮಾಡಿದ್ದಾರೆ ಅಷ್ಟೇ. ಈಗ
ಓಕೆ, ಎಷ್ಟು ವರ್ಷದಿಂದ ಇದೆ?
ಈ ರೋಡ್ ಆಲ್ರೆಡಿ ಒಂದು ಹದಿನೈದು ವರ್ಷದಿಂದ ಹೀಗೆ ಇದೆ.
ಹೀಗೆ ಇದೆ. ಹಾಗಾದ್ರೆ ಎಲೆಕ್ಷನ್ ಬರುವಂತದ್ದು ಎಷ್ಟು ವರ್ಷಕ್ಕೊಂದ್ಸಲ ಸರ್?
ಐದು ವರ್ಷಕ್ಕೊಂದ್ಸತಿ ಬರ್ತದೆ. ಅದು ನಮಗಲ್ಲ ಎಲೆಕ್ಷನ್, ಅವ್ರಿಗದು, ಜನಕ್ಕಲ್ಲ ಎಲೆಕ್ಷನ್ ಅದೆಲ್ಲ.
ಹಾಗಾದ್ರೆ ಓಟ್ ಹಾಕೋರು ತಾವು ತಾನೆ, ತಾವೇನಾದ್ರೂ ಪ್ರಶ್ನೆ ಮಾಡಿದ್ರ ಆಗ?
ಪ್ರಶ್ನೆ ಮಾಡೋಕ್ಕೆ ಯಾರು ಬರ್ತಾರೆ ಮೇಡಮ್? ಬರ್ತಾರೆ, ದುಡ್ಡನ್ನು ಸರಿ ಹೋಗ್ತಾರೆ, ದುಡ್ಡಿಗೆ ನೋಡ್ಕೊಂಡು ಜನ ಓಟ್ ಹಾಕ್ತಿದ್ದಾರೆ.
ಹಾಗಾದ್ರೆ ಒಪ್ಕೋತೀರಾ ಸರ್ ಜನರು ದುಡ್ಡಿಗೆ ಮಾರು ಹೋಗ್ತಾ ಇದಾರೆ ಅಂತ ಹೇಳಿ?
ಅಲ್ಲ, ಈ ಸತಿ ಇಲ್ಲಿ ಬುದ್ಧಿ ಕಲಿಸಿದ್ರೆ ದುಡ್ಡಿಗೇನು ಮಾರಿಲ್ಲ, ಆದ್ರೂ ದುಡ್ಡು ಇದನ್ನೇ ಎಲ್ಲ ಗೆಲ್ಬೋದು ಅನ್ಕೊಂಡಿದ್ದಾರೆ ರಾಜಕಾರಣಿಗಳು.
ದುಡ್ಡಿದ್ರೆ ಗೆಲ್ಬೋದು ಅಂತ. ಹಾಗಾದ್ರೆ ನಿಮ್ಮ ಏರಿಯಾದಲ್ಲಿರುವಂತಹ ಸಮಸ್ಯೆಗಳನ್ನ ಕ್ಲಿಯರ್ ಮಾಡ್ಬೇಕು ಅಂತಂದ್ರೆ ಸ್ಟ್ಯಾಂಡ್ ಯಾರು ತಗೋಬೇಕು?
ಮೇಡಮ್, ಇಲ್ಲಿ ಕೌನ್ಸರ್ ಬರಬೇಕು ಮೇಯ್ನು. ಕೌನ್ಸಿಲರ್ ಯಾವಾಗ ಒಂದ್ಸರಿ ಬರ್ತಾರೆ ಹೋಗ್ತಾರೆ.
ಓಕೆ,
ಬಟ್ ಹೇಳಿದ್ರು ನೋಡಿ, ಇದು ಹದಿನೈದು ವರ್ಷದಿಂದ ಈಗ ಸ್ವಲ್ಪ ಕಡಿಕರ ತೋರಿಸಿದ್ದಾರೆ, ಆದ್ರೂ ಒಂದು ತಿಂಗಳಿಂದ ಕಂಪ್ಲೀಟ್ ಮಾಡಿಲ್ಲ. ನಾವು ಹೇಳೋದ್ರಿಂದ ಮಕ್ಕಳು ಮರಿರೋದ್ರಿಂದ ಬೇಗ ಕಂಪ್ಲೀಟ್ ಮಾಡಿಕೊಡಿ.
ಸರಿ ಸರ್, ಈಗ ನಿಮ್ಮ ನೋವು ನಮಗ್ ಅರ್ಥ ಆಯ್ತು, ಬಟ್ ಅಧಿಕಾರಿಗಳಿಗೆ ಅರ್ಥ ಮಾಡಿಸುವಂತ ಕೆಲಸ ಈಗ ನಮ್ಮಿಂದ ಆಗ್ಬೇಕಾಗಿರುವಂತದ್ದು. ಸದ್ಯಕ್ಕೆ ನಿಮ್ಮ ಮಗುಗಾಗಿರುವ ಏನು ಸಮಸ್ಯೆಗಳಾಯ್ತು, ಅದಾದ ಬಳಿಕ ನೀವೇನಾದ್ರೂ ಅಧಿಕಾರಿಗಳಿಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ರಾ?
ತಿಳಿಸಿದ್ವಿ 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 ತಿಳಿಸಿದ್ರೆ ನಾವು ಹೊಣೆ ಅಲ್ಲ ಅಂತಾರೆ.
ಏನ್ ಹೇಳಿ ಸರ್?
ಅದಕ್ಕೆ ಈಗ ಆಗಿದೆ ಮಗುಗೆ ಇಲ್ಲ ಅಂದ್ರೆ ಮೂವತ್ತು ಸಾವಿರ ಗಂಟೆ ಖರ್ಚು ಮಾಡಿದ್ವಿ, ಯಾಕಂದ್ರೆ ಕಣ್ಣು ಮೇನ್ ಇರೋದು, ಖರ್ಚು ಮಾಡಿದ್ವಿ. ಕೇಳಿದ್ರೆ ನಾವು ಹೊಣೆ ಅಲ್ಲ ಅದಕ್ಕೆ ಅಂತಾರೆ. ಅವ್ರು ಹೊಣೆ ಅಲ್ಲದೆ ಇನ್ನು ಯಾರಿದ್ದಾರೆ? ಈ ರೋಡ್ ಬಿಡಿ, ಈಗ ಮಗು ಗೇಟ್ ಆಮೇಲೆ ಮುಚ್ಚಿದ್ದಾರೆ, ಹೋಗಿ ಪಕ್ಕದ ರೋಡೆಲ್ಲ ಹಂಗಂಗೆ ಬಿಟ್ಟಿದ್ದಾರೆ. ಇವ್ರು ನಾನು ಹೇಳೋದೊಂದೇ, ಎಲ್ಲ ಮೆಟೀರಿಯಲ್ ರೆಡಿ ಮಾಡಿಕೊಂಡು ಮಾಡಿ, ಬೇಡ ಅಂತ ಹೇಳಲ್ಲ. ನೀವು ಮೆಟೀರಿಯಲ್ಲೇ ಬಂದಿರಲ್ಲ, ಎಲ್ಲ ಕಂಬಿಗಳಾಗಿ ಬಿಟ್ಬಿಟ್ರೆ ಮಕ್ಕಳು ಮರಿ ಏಟ್ ಮಾಡ್ಕೊಂಡ್ರೆ ಯಾರು ಕೊಡ್ತಾರೆ?
ಸರ್ ನಮಸ್ತೆ, ತಾವು ಇದೇ ಏರಿಯಾದವರಾ?
ನಮಸ್ತೆ ಮೇಡಮ್. ನಾವು ಬಂದು ಚಾಮರಾಜಪೇಟೆಯವರು.
ಓಕೆ.
ಕೆಲವು ಕೆ- ಕೆಲವು ಬಂದ್ಬಿಟ್ಟು ಎಮ್ ಎಮ್ ಎಲ್ ಎಗಳು ಆಗಲಿ ಮಾಜಿಗಳೇ ಆಗಲಿ, ನಾವು ಇದ್ದಿದ್ದು ನಮ್ಮ ಚಾಮರಾಜಪೇಟೆ ಆ, ಜಿಂಕೆ ಪಾರ್ಕ್ ಹತ್ರ ಇದ್ದಿದ್ದು.
ಹ್ಮ್ ಓಕೆ. ಹ್ಮ್
ನಮ್ಮ ರವಿ ಸುಬ್ರಹ್ಮಣ್ಯಂ ಅವರು ಆಗಲಿ, ಕೆಲವು ಇವರು ಕೆಲವು ಮುಂತಾದ ಎಮ್ ಎಲ್ ಎಗಳು ಕಾಂಗ್ರೆಸ್ ಅವರಾಗಲಿ ಬಿ ಜೆ ಪಿ ಅವರಾಗಲಿ, ಅಲ್ಲೆಲ್ಲ ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಲೂಟಿನೂ ಹೊಡಿತಾವ್ರೆ ದುಡ್ಡನ್ನ, ಇಲ್ಲ ಅಂತ ನಾವು ಹೇಳಲ್ಲ. ಲೂಟಿ ಹೊಡೆಯೋರು ಹೊಡ್ಕೊಂಡು ಹೋಗ್ಲಿ, ಜನಗಳಿಗೆ ಆ ಕಡೆ ಏನು ಆ ಕಡೆಯಿಂದ ತೊಂದರೆ ಕೊಡ್ತಿಲ್ಲ. ಇಲ್ಲಿ ಏನು ಕಾರಣ ಆಗಿದೆ ಅಂದರೆ, ಆ ಮಗುಗೆ ಆ ಒಂದೊಂದು ರೂಪಾಯಿಗೂ ಅವರು ಕೌಂಟಿಂಗ್ ಮಾಡಿ ಅದನ್ನ ಜೋಡಿಸಿ ಅವ್ರನ್ನ ದುಡ್ಡನ್ನ ಅವರು ಇದು ಮಾಡ್ಕೊಂತ ಕಷ್ಟ ಬಿದ್ದು ಹೊಂದಿಸ್ತಾವ್ರೆ ಅವರು ಪಾಪ ಅವ್ರ ಮನೆಗಳಲ್ಲಿ. ಅಂತ ಮಗುನ ಕೆಳಗಡೆ ಬಿದ್ದು ಎದ್ದು ಅವರು ಎಷ್ಟು ಜನ ಇಲ್ಲಿಂದ ಎತ್ಕೊಂಡು ಹೋಗಿ ಓಡಾ ಇದು ಮಾಡಿದ್ದಾರೆ. ಆದ್ರೆ ಇಲ್ಲಿರೋ ಮ- ನಾವು ಮಂತ್ರಿಗಳ ಬಗ್ಗೆನೂ ನಾವು ಹೇಳ್ತಿಲ್ಲ, ಆಮೇಲೆ ಎಮ್ ಎಲ್ ಎ ಬಗ್ಗೆನೂ ಹೇಳ್ತಿಲ್ಲ, ಆ ಇನ್ನೊಬ್ಬನ ಬಗ್ಗೆ ಈ ಥರ ಮಾಡ್ದ ಅಂತನೂ ನಾನು ಹೇಳ್ತಿಲ್ಲ. ಕೆಲಸ ಅಂತ ಹಿಡಿದ ಮೇಲೆ ಪಕ್ಕ ಕೆಲಸ ಮಾಡಬೇಕು, ಆಯ್ತಾ? ಆಮೇಲೆ ಇದನ್ನ ಫೌಂಡೇಶನ್ ಹಾಕಿದ್ದಾರೆ. ಎಂಟುನೂರೈವತ್ತು ಬಂಡ್ಲಿಗೆ ನಾನೂರೈವತ್ತು ಬಂಡ್ಲಿ ಮ ಜಲ್ಲಿ, ಐನೂರು ಬಂಡ್ಲಿ ಮರಳು, ಎರಡು ಮೂಟೆ ಸಿಮೆಂಟು, ಇವೆಲ್ಲ ಕೆಲಸನಾ ಹೇಳಿ?
ಏನೋ ಇದು ನೀವೇ ಇದನ್ನ ಮೆಚ್ಕೊಂಡು ಇದು ಮಾಡ್ಬೇಕಷ್ಟೇ.
ಸರ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ಶಶಿಕುಮಾರ್ ಅಂದ್ಬಿಟ್ಟು.
ತಾವು ಎಷ್ಟು ವರ್ಷದಿಂದ ಈ ಏರಿಯಾದಲ್ಲಿದ್ದೀರಾ?
ನಾವು ಸುಮಾರು ಹೆಚ್ಚು ಕಮ್ಮಿ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇದೀವಿ ಮೇಡಮ್ ಅವರೇ.
ಹದಿನೈದು ಇಪ್ಪತ್ತು ವರ್ಷದಿಂದ. ನಿಮ್ಮ ಏರಿಯಾ ನಿಮಗೆ ಸುರಕ್ಷಿತ ಅಂತ ಅನ್ಸಿದ್ಯಾ?
ಇವ ಮೊದ್ಲಕ್ಕಿಂತ ಈಗ ಒಂದು ಸ್ವಲ್ಪ ಪರವಾಗಿಲ್ಲ. ಅವು ಇವು ಎಲ್ಲ ಏನೇನೋ ರೌಡಿಸಮ್ ಎಲ್ಲ ನಡೀತಿತ್ತು ಅವಾಗ, ಇವಾಗ ಏನಿಲ್ಲ, ಇವಾಗೆಲ್ಲ ಕರೆಕ್ಟಾಗಿದೆ. ಬಟ್ ಅಂದರೆ ರೋಡ್ಗಳೊಂದು ಸಮಸ್ಯೆ ಇದೆ. ರೋಡ್ಗಳೊಂದು ದಯವಿಟ್ಟು ರೆಡಿ ಮಾಡಿಸ್ಕೊಟ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ.
ಅದ್ರ ಜೊತೆಗೆ ಬೇರೆ ಏನೆಲ್ಲ?
ನೀರು ಇದೆ, ಲೈನ್ ಎಲ್ಲ ಹೊಡೆದಾಕಿದ್ದಾರೆ ಇವರು ಬಂದು. ನೋಡಿ ಇದೆಲ್ಲ ಹಿಂಗೆ ಮಾಡೋರು ನೋಡಿ ಹೆಂಗೆ ಮಾಡಿದ್ದಾರೆ ಇದೆಲ್ಲ ನೋಡಿ ಕಡೆ. ಸ್ಯಾನಿಟ್ರಿ ಎಲ್ಲ ಡ್ಯಾಮೇಜ್ ಇರ್ತದೆ.
ಸರಿ, ಎಷ್ಟು ವರ್ಷದಿಂದ ರಸ್ತೆ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ?
ಸುಮಾರು ಹೆಚ್ಚು ಕಮ್ಮಿ ಮೇಡಮ್ ಅವರು ಒಂದು ಹತ್ತು ವರ್ಷದಿಂದ ಹಿಂಗೆ ಇದೆ ಮೇಡಮ್ ಅವ್ರೆ.
ಓಕೆ, ಹತ್ತು ವರ್ಷದಿಂದ ಹೀಗೆ ಇದೆ ಅಂತ ತಾವ್ ಹೇಳ್ತಾ ಇದ್ದೀರಾ. ಹಾಗಿದ್ರೆ ಜನನಾಯಕರು ಅಂತ ಅನ್ಸ್ಕೊಂಡಿರೋ ಅಧಿಕಾರಿಗಳು ಜನರಿಗೋಸ್ಕರ ಅಂತ ಕೆಲಸಗಳನ್ನ ಮಾಡ್ತಾ ಇದಾರ?
ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಲ್ಲ. ಅವ್ರ ಬಗ್ಗೆ ನಾವು ಮಾತಾಡೋಕ್ಕೂ ಆಗಲ್ಲ ಟಿ ವಿಲಿ ಮೊದಲೇ.
ಓಕೆ,
ನಮ್ಮ ಸಮಸ್ಯೆ ಎಷ್ಟೇ ಮೇಡಮ್ ಅವರೇ, ರೋಡೆಲ್ಲ ಚೆನ್ನಾಗಿ ಮಾಡಿಕೊಟ್ರೆ ನಮಗೂ ಅನುಕೂಲ, ಅವ್ರು ಓಟ್ ಹಾಕೋಕ್ಕೆ ನಮಗೂ ಖುಷಿ ಇರುತ್ತೆ. ಈ ಥರ ಮಾಡಿದ್ರೆ ಯಾರು ಓಟ್ ಹಾಕ್ತಾರೆ? ಈ ಥರ ಹಿಂಸೆ ಕೊಟ್ಟರೆ ರೋಡಲ್ಲೆಲ್ಲ ಯಾವ ಗುಂಡಿ ಎಲ್ಲಿ ನೈಟ್ ಓಡಾಡೋಕ್ಕೆ ಆಗಲ್ಲ. ಇಲ್ಲಿ ಬರೀ ನಾಯಿಗಳೇ ಅವೆ, ಒಸಿ ನಾಯಿಗಳೆಲ್ಲ ಒಬ್ಬರು ಬಂದು ಹಿಡಿಯಲ್ಲ ನಾಯಿಗಳಿಗೆ, ಏನೋ ಒಂದು ಟ್ರೀಟ್ಮೆಂಟ್ ಕೊಡಲ್ಲ, ಏನಿಲ್ಲ. ಅದು ಬಿಟ್ಟರೆ ರೋಡ್ಗಳೆಲ್ಲ ಹಿಂಗೆ ಬಿದ್ದಿರ್ತದೆ, ಹಿಂಗಿರುತ್ತೆ. ಅದನ್ನ ಹೆಂಗೆ ನೋಡ್ಕೋಬೇಕು, ಹೆಂಗೆ ಓಡಾಡಬೇಕು ಏನೂ ಗೊತ್ತಾಗಲ್ಲ.
ಇಲ್ಲಿ ಕಸದ ಸಮಸ್ಯೆ ಇದೆ ಅಂತ ನಾನು ಕೇಳ್ಪಟ್ಟೆ.
ಹಾಂ, ಫಸ್ಟ್ ಇತ್ತು ಮೇಡಮ್ ಅವರೇ, ನೆಕ್ಸ್ಟ್ ಆ ರೋಡಲ್ಲಿ ಇತ್ತು ಸಿಕ್ಕಾಪಟ್ಟೆ ಕಸ ತಗೊಬರ್ತಾರೆ, ಹೆಂಗ್ ಬೇಕು ಹಂಗೆ ಬೈಕಲ್ಲಿ ತಂದು ಬಿಸಾಕ್ಬಿಡ್ತಾರೆ, ಹೋಯ್ತಾರೆ. ಅದನ್ನ ಅವಾಯ್ಡ್ ಮಾಡ್ತಿರ್ಲಿಲ್ಲ. ಇವಾಗ ಒಂದು ಎರಡು ಮೂರು ಸರಿ ಗಲಾಟೆ ಆಯಿತು, ನಮಗೂ ಒಂದು ಸರಿ ಹೊಡೆದಿದ್ರು, ನಾವು ಅವ್ರಿಗೆ ಹೊಡೆದಿದ್ವಿ ಕಸ ಹಾಕೋದಕ್ಕೆ. ಅವೆಲ್ಲ ದೊಡ್ಡ ದೊಡ್ಡ ಗಲಾಟೆ ಆಗಿ ಸುಮ್ಮನೆ ನಮ್ಮನ್ನೆಲ್ಲ ರಿಸ್ಕ್ ಕೊಟ್ಟು ನೋಡಿ ಇದೆಲ್ಲ ತೂತು ಮಾಡಿಕ್ಕಿದ್ರು ನಮ್ಗೆ ಇದೆಲ್ಲ ಹೊಡೆದು. ನಾವು ಮಾಮೂಲಿ ಗಾಡಿಗೆ ಹಾಕ್ತೀವಿ ಕಸಗಳನ್ನ, ಅವ್ರು ಬಂದು ನಮ್ಮನೆ ಬಾಗ್ಲಿಗೆ ಹಾಕೋರು. ಸೊಳ್ಳೆ ಮುತ್ತುತ್ತವೆ ಅಂತ ಕೇಳಿದ್ರೆ, ಏಯ್ ಬೇಕಾದ್ರೆ ಮನೆ ಖಾಲಿ ಮಾಡ್ಕೊಂಡು ಹೋಗು, ಈ ಥರ ಇಲ್ಲೇನು ಇಕ್ಕಿದೀಯ, ಕಡಿಮೆ ಐತೆ ಅಂತ ಬಾಡಿಗೆ ಕಡಿಮೆ ಅಂತ ನಾವಿರ್ತೀವಿ. ಬಾಡಿಗೆ ಮನೆಗೆ ಬಂದು ನಾವು ಬಾಡಿಗೆ ಕಮ್ಮಿ ಇರ್ತದಲ್ಲ, ಒಂದು ಎರಡು ರೂಪಾಯಿ ಮೂರು ರೂಪಾಯಿ ಉಳಿದ್ರೆ ನಮ್ಗೇನೋ ಇದಕ್ಕಾಯ್ತದೆ ನಾವಿರ್ತೀವಿ. ಅದ್ರೊಳಗೂ ಕಸ ಎಸ್ದ್ಬಿಟ್ಟು ಅವರೇ ಎಸ್ಬಿಟ್ಟು ಅವರೇ ಬೈಯೋದು, ಅವರೇ ಜಗಳ ಮಾಡೋದು, ಈ ಥರ ಎಲ್ಲ ಮಾಡಿದ್ರು.
ಸರ್, ಈಗ ತಾವು ಈ ರಸ್ತೆಯಲ್ಲೇ ಬಂದ್ರಿ ವೆಹಿಕಲ್ ಜೊತೆಗೆ, ಹೇಗೆ ಎಷ್ಟು ಕಷ್ಟ
ಕಷ್ಟ ಆಗೋದಲ್ಲ, ಬಿದ್ದು ಸಾಯ್ಬೇಕು ಇಲ್ಲಿ. ಈ ಯಾರು ಬಂದು ನಮ್ಮ ಫ್ಯಾಮಿಲಿ ನೋಡಲ್ಲ ಇಲ್ಲಿ. ಗಾಡಿಗಳು ಸ್ಲಿಪ್ ಆಗಿ ಲಗೇಜ್ ಗಾಡಿ ಟೂ ವೀಲರ್ ಅಲ್ಲಿ ಲಗೇಜ್ ಎಲ್ಲ ಎತ್ಕೊಂಡು ಮೆಟೀರಿಯಲ್ ಎತ್ಕೊಂಡು ಹೋಗ್ತಾ ಇದೀವಿ, ನಮ್ಮ ಕೈಲಿ ಆಗಲ್ಲ. ಇದನ್ನ ಮಾಡುವಾಗಿದ್ರೆ ಮಾಡ್ಲಿ, ಇಲ್ಲಾಂದ್ರೆ ಹೋಗಿ ಸಾಯ್ಲಿ. ಅಧಿಕಾರಿ ಗೊತ್ತಿಲ್ಲ ನನ್ಗೆ, ಪೊಲಿಟಿಷಿಯನ್ ಅಂದ್ರೆ ದೂರ, ನಂಗೆ ಯಾವ ಅಧಿಕಾರಿನೂ ಗೊತ್ತಿಲ್ಲ. ನಮ್ಗೆ ರೋಡ್ ಬೇಕಷ್ಟೇ. ಇದು ಇಷ್ಟು ಲಗೇಜ್ಗಳು ಹೋಗುವಾಗ ಒಂದು ಆಟೋ ಬರಲ್ಲ ಇಲ್ಲಿ, ಆಟೋ ಬರೋದೇ ಇಲ್ಲ ಇಲ್ಲಿಗೆ. ಆಟೋ ಬರಕ್ ಆಗಲ್ಲ, ಆಟೋ ಬಿದ್ದರೆ ಅವನು ಬಿದ್ದು ಸತ್ತೋಗ್ತಾನೆ. ಯಾರು ಜವಾಬ್ದಾರಿ ಇದಕ್ಕೆಲ್ಲ? ಹಳೆ ಕತೆ ನೀರಲ್ಲಿ ಬಂದು ಜಾರ್ಕೊಂಡು ಹೋಗ, ಈಗ ಮಳೆ ಇಲ್ಲ ಅಷ್ಟು, ಅದು ಸ್ಲಿಪ್ ಆಗ್ತದೆ. ಬುಲ್ಡೋಸಲ್ಲಿ ಚಿಕ್ಕ ಚಿಕ್ಕ ಕಲ್ಲುಗಳೇ ಇದೆ, ವೀಲ್ ಚಿಕ್ಕದು, ಸ್ಲಿಪ್ ಆಗುತ್ತೆ.
ಎಷ್ಟು ದಿನ ಬೀಳ್ತಾರೆ ಜನರು ಇಲ್ಲಿ?
ಡೈಲಿ ಬೀಳ್ತಾನೆ ಇರ್ತಾರೆ. ಹೌದು, ಡೈಲಿ ಇಲ್ಲೇ ಇರ್ತೀವಲ್ಲ ಮೇಡಮ್, ಇಲ್ಲೇ ನೋಡ್ತಾ ಇದ್ದೀವಿ, ಡೈಲಿ ಬೀಳ್ತಾರೆ. ವಯಸ್ಸಾಗಿದೆ, ಮಳೆ ಬಂದರೆ ಅಂತೂ ಓಡಾಡೋಕ್ಕೆ ಆಗಲ್ಲ. ಇದನ್ನ ಓಟ್ ಹಾಕಿಸ್ಕೊಂತಾರೆ, ಮತ್ತೆ ಇನ್ನು ಬರೋದೇ ಇಲ್ಲ ಯಾರೂನು. ಹ್ಞೂ ಈಗ ನಾವೇ ನೋಡ್ತೀವಲ್ಲ ಮೇಡಮ್, ಡೈಲಿ ಇಲ್ಲೇ ಇರ್ತೀವಲ್ಲ, ನಾವೇ ನೋಡ್ತೀವಿ, ಎಷ್ಟೊಂದು ಜನ ಬಿದ್ದೋಗಿರ್ತಾರೆ. ಹಂಗಾಗ್ಬಿಟ್ಟು ಇದೊಂದು ರೋಡ್ ಮಾಡಿಸ್ಕೊಟ್ರೆ ಎಲ್ರಿಗೂ ಅನುಕೂಲ, ಮೇನ್ ರೋಡಲ್ಲ.
ಈಗ ನಿಮ್ಮ ಮನೆಯಲ್ಲಿ ಹಿರಿಯರು ಇರ್ತಾರೆ, ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ಅವ್ರಿಗೆಲ್ಲ ಎಷ್ಟು ತೊಂದರೆ ಆಗ್ತಾ ಇದೆ ಇಂತಹ ರಸ್ತೆದಲ್ಲಿ?
ತುಂಬ ತೊಂದರೆ, ಎಲ್ಲಿ ಓಡಾಡೋಕ್ಕಾಗಲ್ವಲ್ಲ ಮೇಡಮ್.
ಓಕೆ
ಮಕ್ಳುಗಳೆಲ್ಲ ಎಲ್ಲಿ ಓಡಾಡ್ತಾರೆ, ಆಚೆ ಹಾವುಗಳು ಬರುತ್ತೆ, ಸರಿಯಾಗಿ ಇಲ್ಲೆಲ್ಲ ಕ್ಲೀನ್ ಇಲ್ಲ, ಕಸದ ಗಾಡಿ ಬರಲ್ಲ, ಏನು ಬರಲ್ಲ, ಕಸ ಎಲ್ಲ ತಗೊಂಡೋಗ್ಬಿಟ್ಟು ಅಲ್ಲೇ ಎಸಿಬೇಕು.
ಮೇಡಮ್, ನಿಮ್ಗೆ ಅನ್ಸುತ್ತಾ ಇಷ್ಟು ವರ್ಷದಿಂದಲೂ ಸಹ ರೋಡ್ ಸರಿ ಆಗ್ತಾ ಇಲ್ಲ ಅಂತಂದ್ರೆ ಏನ್ ಕಾರಣ ಇರಬಹುದು ಅಂತ?
ಇಲ್ಲಿ ಓಟ್ ಹಾಕಿಸ್ಕೊಂಡು ಹೋದ್ಮೇಲೆ ಯಾರು ಬಂದು ಮತ್ತೆ ನೋಡಲ್ವಲ್ಲ ಮೇಡಮ್, ಇಲ್ಲಿ ಬರಲ್ಲ ಅಷ್ಟೇ.
ಓಟ್ ಹಾಕ್ಸ್ಕೊಂಡ್ ಬರಲ್ಲ.
ಅಲ್ಲಿ ಟಾರ್ ರೋಡಿಂದ ಆ ಕಡೆಗೆ ಹೋಗ್ತಾರೆ, ಈ ಕಡೆಗೆ ಒಬ್ರು ಬರಲ್ಲ.
ಹಾಗಾದ್ರೆ ಓಟ್ ಕೇಳಕ್ ಬಂದಾಗ ನೀವ್ ಯಾರು ಪ್ರಶ್ನೆನೇ ಮಾಡಲ್ಲ ಅಂತ ಆಯ್ತು.
ಇಲ್ಲಿ ಬಂದಾಗ ಕೇಳಿರ್ತೀವಿ, ನೆಕ್ಸ್ಟ್ ಟೈಮ್ ಮಾಡಿಸ್ತೀವಿ ಅಂತಾರೆ, ಮತ್ತೆ ಇನ್ನೆಲ್ಲಿ ಮಾಡಿಸ್ತಾರೆ.
ಓಕೆ, ಆಶ್ವಾಸನೆ ಕೊಡುವಂತ ಅಧಿಕಾರಿಗಳು ಆದೇಶವನ್ನ ಹೊರಡಿಸ್ತಾ ಇಲ್ಲ ಅಂತ ಅನ್ನುವಂಥದ್ದು.
ಹೌದು.
ಇಂಥ ರಸ್ತೆಯ ಮುಂದೆ ನಿಮ್ಮ ಮನೆ ಇದೆ, ಮನೆ ಇರೋದು ನಿಮ್ ತಪ್ಪ ಅಥವಾ ರಸ್ತೆ ಹಿಂಗಿರೋದು?
ಅಯ್ಯೋ, ನಾನೇ ಜಾರ್ ಬಿದ್ದೆ ಕಣಮ್ಮ ಇಲ್ಲಿ.
ಯಾವಾಗಮ್ಮ?
ಈಗ ಒಂದು ತಿಂಗಳ ಮುಂದೆ.
ಹಾಗಾದ್ರೆ ಇಲ್ಲಿ ಜನರು ಬೀಳೋದು ನಾರ್ಮಲ್.
ಹ. ಹ್ಞೂ, ಬೀಳೋದು ಸಖತ್ ಬೀಳ್ತಾರೆ ಕಣಮ್ಮ ಇಲ್ಲಿ.
ಏನೆಲ್ಲ ಸಮಸ್ಯೆಗಳಾಗ್ತಿದ್ದಾವೆ ಜನರಿಗೆ ಓಡಾಡಕ್ ಇಲ್ಲಿ?
ಹ್ಞೂ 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 ಓಡಾಡಕ್ ಸಖತ್ ಹಿಂಗ್ ಹೋಗ್ತಾ ಇರ್ತಿದ್ದೆ, ಉಲ್ಟಾ ಅಲ್ವಾ ರೋಡ್, ಸಖತ್ತು ಏಟ್ ಮಾಡ್ಕೊಂತಾರೆ ಜನ.
ಓಕೆ, ಎಷ್ಟು ವರ್ಷದಿಂದ ಹಿಂಗ್ ನೋಡ್ತಿದ್ದೀರಾ ತಾವು ಇದನ್ನ?
ಹ್ಞೂ. ಅಯ್ಯೋ, ನಾವ್ ಬಂದಿದ್ರಿಂದಲೂ ನೋಡ್ತಾ ಇದೀವಿ.
ಬಂದಾಗಿಂದ ನೋಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಅಂದ್ರೆ ಅಷ್ಟು ವರ್ಷದಿಂದ ಹಿಂಗೆ ಇದೆ ಅಂತಂದ್ರೆ ಇಲ್ಲಿರುವಂತ ಅಧಿಕಾರಿಗಳು ಏನು ಕೇಳದೇ ಇಲ್ವಾ ನಿಮಗೆ?
ಹಿಂಗೆ ಐತೆ. ಯಾರದೇ ಓಟ್ ಹಾಕ್ಸ್ಕೊಂತಾರೆ, ಹಾಕ್ಸ್ಕೊಂಡ ತನಕ ಹಾಕ್ಸ್ಕೊಂಡ್ ಆಮೇಲೆ ಅತ್ಲಾಗ ಇತ್ಲಾಗ ಹೋಗ್ತಾರ, ಅತ್ಲಾಗ ಚೇಂಜ್ ಮಾಡ್ಕೊಂಡು.
ಓಡಾಡ್ಕೊಂಡು ಹೋದ್ಮೇಲೆ ಕೇಳೋದಿಲ್ಲ.
ಕೇಳಕ್ಲ ಹಂಗ ಐತಿ ಕತೆ.
ಹಾಗಿದ್ರೆ ನೀವು ಪ್ರಶ್ನೆ ಮಾಡಲ್ಲ?
ನಾವಿನ್ನೇನ್ ಕ- ಪ್ರಶ್ನೆ ಮಾಡಕ್ ಹೋಗೋಣ? ಹ್ಮ್ ಹ್ಞೂ, ಬಿದ್ರು ಗಂಡ ಹೆಂಡ್ತಿ ಇಬ್ರು ಅಲ್ಲಿ ಮುಂದ್ಗಡೆ ಹೋಗಿ ಬಿದ್ದೇ ಬಿಟ್ರು.
ಯಾರೋ ಮೊನ್ನೆ ಬಿದ್ರಿ ಅಂತ ಹೇಳಿದ್ರಲ್ಲ, ಯಾರು?
ಬಿದ್ದು ಮತ್ತೆ ಎದ್ದೋದ್ರು ಪಾಪ. ಇನ್ನೂ ಒಬ್ಬ ಗಂಡಸು ಪಾಪ, ಅವನು ಬಿದ್ದ ಒಟ್ಟಿಗೆ.
ಸರ್, ಇದೇ ರಸ್ತೆಯಲ್ಲಿ ತಾವು ಓಡಾಡೋದ ಹೇಗೆ?
ಇದೇ ರಸ್ತೆಲಿ ಡೈಲಿ ಓಡಾಡೋದು, ಇದೇ ರಸ್ತೆಲಿ.
ಎಷ್ಟು ಖುಷಿಯಿಂದ ಓಡಾಡ್ತೀರಾ ಅಥವಾ ಜೀವವನ್ನ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತೀರಾ?
ಮಳೆ ಬಂದ್ರಂತೂ ಫುಲ್ ಖುಷಿ ನಮ್ಗೆ. ಆ ಏನ್ ಸ್ವಿಮ್ಮಿಂಗ್ ಪೂಲ್ ಬೇಡ, ಏನು ಬೇಡ, ಫುಲ್ ಆರಾಮಾಗಿ ಅಲ್ಲಿ ಬಿದ್ರೆ ಸಾಕು, ಇಲ್ಲಿ ಡೈರೆಕ್ಟ್ ಆಗಿ ಅಲ್ಲೇ ದೊಡ್ಬಿಡ್ಬೋದು. ಇನ್ನೊಂದು ವಾರ ಮುಂಚೆ ಬರ್ಬೇಕಾಗಿತ್ತು ಇಲ್ಲಿ, ನಿಮ್ಗೆ ನೋಡ್ಬೇಕಾಗಿತ್ತು. ಈ ಜೋಗ ಗೀಗ ಎಲ್ಲೂ ಹೋಗೋ ಅವಶ್ಯಕತೆನೇ ಇರ್ಲಿಲ್ಲ. ಆದ್ರೂ ಇಲ್ಲಿ ಜನಪ್ರತಿನಿಧಿಗಳು ಮಾತ್ರ ಸೂಪರ್. ಅವ್ರನ್ನು ಈ ತರ ಕೆಲಸ ಯಾರು ಮಾಡಲ್ಲ, ಸಖತ್ತಾಗಿ ಮಾಡ್ತಾವ್ರೆ. ಅವರು ಎಲೆಕ್ಷನ್ ದಿವಸ ಹೆಂಗ್ ಓಡಾಡ್ತಾರೋ ಡೈಲಿ ಹಂಗೆ ಓಡಾಡ್ತಿರ್ತಾರೆ ಅಲ್ಲಿ. ಇಲ್ಲಿ ಪಕ್ಕ ಹಂಡ್ರೆಡ್ ಪರ್ಸೆಂಟ್.
ಹಾಗಾದ್ರೆ ಜನಪ್ರತಿನಿಧಿಗಳು ನಿಮ್ಮವರ ಅಥವಾ ನೀವು ಜನಪ್ರತಿನಿಧಿಗಳು?
ನಾ ನಮ್ಮನೆಯವರೇ ಮೇಡಮ್ ಅವರೇ, ನಾವೇ ಹೇಳ್ತೀವಿ, ನೀನ್ ಡೈಲಿ ಇಲ್ಲೇ ಓಡಾಡ್ತಿರಲ್ಲ ಅಂತಾನೆ ಹೇಳ್ತೀವಿ. ಅಲ್ಲ ಮ್ಯಾಮ್, ಹಿಂಗಿದೆ ಈ ರಸ್ತೆ, ಎಷ್ಟು ಜನ ಬೀಳ್ತಾರೆ, ಎಷ್ಟು ಜನ. ನಾವೇ ಎರಡ್ ಸತಿ ಬಿದ್ದಿದೀವಿ ಇಲ್ಲಿ ಜಾರಿ. ಈ ಒಂಚೂರು ರ- ಅಲ್ಲಿ ಅಲ್ಲಿ ಇದ್ರಲ್ಲಿ ಬರ್ತೈತಿಲ್ಲ ವೆಹಿಕಲ್ ಅಲ್ಲಿ, ಆ ಮಳೆ ಬಂದಾಗ ಗಾಡಿ ಬ್ರೇಕ್ ಹಾಕಿದ್ರೆ ನಾವ್ ಒಂದ್ ಕಡೆ ಬ್ರೇಕ್ ಹಾಕಿದ್ರೆ ಅದೇ ಒಂದ್ ಕಡೆ ಬ್ರೇ ಹೋಗುತ್ತದು ಗಾಡಿ. ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ. ಅದು ಯಾರು ಇಲ್ಲಿ ಏನು ಇತ್ತ ತಿರ್ಗೆ ನೋಡಲ್ಲ.
ಸರ್, ನಿಮ್ಗೆ ಅನ್ಸುತ್ತಾ ಅಧಿಕಾರಿಗಳು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದಾರೆ ಅಂತ?
ಎಲ್ ಅನ್ಸುತ್ತೆ ಈಗ ನೀವೇ ನೋಡ್ರೆ ನಿಮ್ಗೆ ಗೊತ್ತಾಗಲ್ಲ. ಇದು ಜನರಿಗೋಸ್ಕರ ಅಧಿಕಾರಿಗಳು ಕೆಲಸ ಮಾಡಂಗಿದ್ರೆ ಈಗ ನೆನ್ನೆ ಮೊನ್ನೆ ಆಗಿದ್ರೆ ಓಕೆ, ಈ ಪ್ರತಿ ಸುಮಾರು ವರ್ಷಗಳಿಂದ ಹಿಂಗೆ ಬಿದ್ದಿದೆ ಇದು. ಜನಪ್ರತಿನಿಧಿಗಳಾಗ್ಲಿ ಇನ್ನೊಂದಾಗ್ಲಿ, ಆಮೇಲೆ ಟಾರ್ ಹಾಕ್ತಾರೆ ಇಲ್ಲ ಕಾಂಕ್ರೀಟ್ ಹಾಕ್ತಾರೆ, ಹಾಕಿ ಮೂರ್ ತಿಂಗ್ಳಿಗೆ ತಿರ್ಗಾ ಹಾಕೊಂಡ್ ಹೋಯ್ತಾರೆ. ಅವ್ರಿಗೆ ಇಂಜಿನಿಯರ್ಸ್ಗೆ ಅವ್ರಿಗೆ ಬುದ್ಧಿ ಇರುತ್ತೋ ಇಲ್ವೋ ಅಂತ ನನ್ಗಂತೂ ಗೊತ್ತಿಲ್ಲ. ಓಲಿ ಅಟ್ಲೀಸ್ಟ್ ದಡ್ರಗಾರ ಗೊತ್ತಿರುತ್ತೆ, ಪೈಪ್ ಹಾಕಬೇಕು, ಮುಂಚೆನೆ ಹಾಕಬೇಕು. ಕರೆಕ್ಟ್ ಆಗಿ ಇಲ್ಲ ಟಾರ್ ಹಾಕ್ತಾರೆ, ಇಲ್ಲ ಹಾಕ್ತಾರೆ, ಟಾರ್ ಹಾಕಿ ಒಂದ್ ತಿಂಗಳು ಎರಡ್ ತಿಂಗಳು ಆದ್ಮೇಲೆ ಹಾಕೊಂಡ್ ಹೋಯ್ತಾರೆ. ಅವ್ರಿಗೆ ಅವಾಗ ಜ್ಞಾನೋದಯ ಆಗುತ್ತೆ ಮೋಸ್ಟ್ಲಿ, ಓ ಇಲ್ಲಿ ಪೈಪ್ ಹಾಕೋದ್ ಮರ್ತ್ಬಿಟ್ಟಿದೀವಿ, ಇವತ್ತು ತೆಗಿಬೇಕು ಅಂತ. ಅವ್ರಿಗೆ ಮುಂಚೆ ಅದು ಜ್ಞಾನನೇ ಇರಲ್ಲ ಅವ್ರಿಗೆ. ಹ್ಮ್
ಸರ್, ಈಗ ನಾನು ನೋಡ್ಕೊಂಡ್ ಬಂದಿರೋ ಹಾಗೆ ಇಲ್ಲಿ ಕಸದ ಸಮಸ್ಯೆ ಇಲ್ಲ, ರಸ್ತೆ ಸಮ ಸರಿ ಇಲ್ಲ. ಬಟ್ ಅಲ್ಲಿ ರಸ್ತೆ ಸರಿ ಇದೆ, ತುಂಬಾ ಕಸದ ಸಮಸ್ಯೆ ಇದೆ.
ಆ ಮೂಲೆಯಲ್ಲಿ ಹೋದ್ರೆ ಕಸದ ವಾಸನೆ, ಇಲ್ಲಿ ಬಂದ್ರೆ ರೋಡ್ ಇಲ್ಲ.
ಓಕೆ, ಒಟ್ನಲ್ಲಿ ನಿಮಗೆ ಪರ್ಫೆಕ್ಟ್ ಆಗಿರುವಂತ ಜಾಗ ಇದೆಯಾ ಅಂತ ಅನ್ಸುತ್ತಾ?
ಹ್ಮ್ ಇಲ್ಲ ಇಲ್ಲ, ಏನ್ ಜಾಗ ಇಲ್ಲ,
ಓಕೆ ಸರ್, ಈಗ ಕಸ ಆ ರೀತಿಯಾಗಿ ಅಲ್ಲಿ ಬಿದ್ದಿದ್ಯಲ್ಲ ರಸ್ತೆ ಮಧ್ಯದಲ್ಲಿ, ಅಲ್ಲಿ ಮಕ್ಳು ಓಡಾಡ್ತಾರೆ, ನೀವುಗಳು ಓಡಾಡ್ತೀರಾ, ನಿಮ್ಗೆ ಹೇಗೆ ಪ್ರಾಬ್ಲಮ್ ಅನುಭವಿಸ್ತಾ ಇದ್ದೀರಾ?
ಎಲ್ಲಾರು ಓಡಾಡ್ತಾರೆ. ಅದ್ ಸ್ಮೆಲ್ ಮ್ಯಾಮ್ ಸಿಕ್ಕಾಬಟ್ಟೆ, ಅಲ್ಲಿ ಮೂಗ್ ಮುಚ್ಕೊಂಡು ಓಡಾಡ್ಬೇಕು, ಅಲ್ಲಿ ಸಿಕ್ಕಾಬಟ್ಟೆ ಸ್ಮೆಲ್ಲು.
ಸೊ ನೋಡಿದ್ರಲ್ಲ, ಇಲ್ಲಿ ರಸ್ತೆಯ ಸಮಸ್ಯೆ ಒಂದ್ ಕಡೆ ಆದ್ರೆ ಕಸದ ಸಮಸ್ಯೆ ಇನ್ನೊಂದು ಕಡೆ. ಹಾಗಾದ್ರೆ ಇನ್ನೊಂದಷ್ಟು ಜನರು ಏನ್ ಹೇಳ್ತಾರೆ ಅಂತ ನಾನು ಕೇಳ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
ರಾಜ್ಯ ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಫಿಕ್ಸ್.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ.
ಫ್ರೀ ಹ್ಯಾಂಡ್ ಆಗ್ತಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ?
ಮೊದಲು ಹದಿಮೂರರಿಂದ ಹದಿನೆಂಟರಲ್ಲಿ ಪವರ್ ಸೆಂಟರ್ ಒಂದೇ ಇದ್ದಿದ್ದು, ಈಗ ಪವರ್ ಸೆಂಟರ್ಸ್ಗಳು ಜಾಸ್ತಿ ಇದಾವೆ, ಒಂದು, ಎರಡು, ಮೂರು.
ಸೆಪ್ಟೆಂಬರ್ನಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಕನ್ಫರ್ಮ್.
ನಮ್ಮನ್ನ ಯಾರು ಮುಂದ್ಗಡೆ ಪುಷ್ ಮಾಡ್ಬೇಕಲ್ಲ, ಮಾಡ್ದಂಗೆ ಮುಂದೆ ಹೋಗ್ತೀವಿ, ನಾವಾಗ ಹೋಗ್ಲಿಕ್ಕೆ ಆಗಲ್ಲ.
ಕಾಂಗ್ರೆಸ್ ಹುಲಿ ರಾಜಣ್ಣ ಹೇಳಿಕೆ ಹಿಂದಿನ ಲೆಕ್ಕಾಚಾರಗಳೇನು?
ಹುಲಿ ಹುಲಿನೇ, ಅದನ್ನ ಯಾವಾಗ ಕೊನೆವರೆಗೆ ಹುಲಿನ ಆಗಿರುತ್ತೆ.
ಕ್ಲೈಮ್ಯಾಕ್ಸ್ನತ್ತ ಅಂತರ್ಯುದ್ಧ. ಅಶ್ವವೇಗ ಸ್ಪೆಷಲ್ report ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ಆತ ಕ್ಯಾಬ್ ಚಾಲಕ, ಈಕೆ ಎರಡು ಮಕ್ಕಳ ತಾಯಿ. ಫೇಸ್ಬುಕ್ನಲ್ಲಿ ಲವ್ವು. ಗುರುವಾರ ಚಾಟಿಂಗ್, ಭಾನುವಾರ ಡೇಟಿಂಗ್, ಮರುದಿನವೇ ಕಿಲ್ಲಿಂಗ್. ನನಗೇನು ಗೊತ್ತಿಲ್ಲ ಎಂದವನೇ ಆಂಟಿ ಕೊಂದಿದ್ದ, ಒಡವೆ ದೋಚಿದ್ದ. ತೋಟದಲ್ಲಿತ್ತು ಕೊಳೆತ ಶವ, ಕೊಲೆ ಕೇಸಿನ ಹಿಂದಿದೆ ಟ್ವಿಸ್ಟ್. ಏನದು? ಆ ಹತ್ತು ದಿನ ವೀಕ್ಷಿಸಿ ಪ್ರೈಮ್ ಕ್ರೈಮ್ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಈಗಾಗ್ಲೇ ನಾವು ಈ ಏರಿಯಾದಲ್ಲಿ ಏನ್ ಸಮಸ್ಯೆ ಇದೆ ಅಂತ ಹೇಳಿ ನೋಡ್ತಾ ಹೋದ್ವಿ. ರಸ್ತೆಯಲ್ಲಿ ನಡ್ಕೊಂಡ್ ಬರೋದಕ್ಕೂ ಪ್ರಾಬ್ಲಮ್ಗಳಾಗ್ತಾ ಇದಾವೆ. ಇಲ್ಲೇನೆ ಪಕ್ಕದಲ್ಲಿ ಒಬ್ರು ಟೀ ವ್ಯಾಪಾರಿ ಅಮ್ಮ ಇದಾರೆ, ಅವ್ರನ್ನ ಮಾತಾಡ್ಸ್ತೀನಿ. ಹೇಗಿದೆ ಅವ್ರ ವ್ಯಾಪಾರ ಅಂತ ಕೇಳ್ತೀನಿ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಶಾರದಾ ಜೋಶಿ ಮೇಡಮ್.
ಹೆಂಗಿದೆ ಕೆಲ್ಸ ಎಲ್ಲ, ವ್ಯಾಪಾರ ಎಲ್ಲ ಹೇಗಾಗ್ತಿದೆ?
ವ್ಯಾಪಾರ ಏನೂ ಆಗಲ್ಲ ಮೇಡಮ್, ಸ್ವಲ್ಪ ಸುಮಾರಾಗಿ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಅಷ್ಟೇ ಆಗುತ್ತೆ.
ಅಷ್ಟಾಗುತ್ತೆ. ಹ್ಮ್ ಇಲ್ಲಿ ನಿಮ್ಮ ರಸ್ತೆ ಹೀಗಿರೋದ್ರಿಂದ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ, ಏನೇನ್ ಆಗ್ತಾ ಇದೆ ಇಲ್ಲಿ?
ಇಲ್ಲ, ಒಂದು ದಿವಸ ಲೋಳೆ ಬಿದ್ದಾಗೈತೆ ಮೇಡಮ್, ಕೊಪ್ಪಣದ ಲೋಳೆ ಬಿದ್ದಾಗೈತೆ, ಆಮೇಲೆ ಲೇಡೀಸ್ ಅವರು ಬಿದ್ದಾಗ್ತದೆ.
ಸರ್, ನಾನು ನಿಮ್ಗೆ ಪ್ರಶ್ನೆನೇ ಕೇಳಲ್ಲ, ನಿಮ್ಮ ಸಮಸ್ಯೆ ಏನಿದೆ ನೀವೇ ಹೇಳ್ತಾ ಹೋಗಿ.
ಆ್ಯಕ್ಚುಲಿ ನಾವಿಲ್ಲಿ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಿದ್ದೀವಿ ನಾವು ಇಲ್ಲಿ. ಆದರೆ ಇಲ್ಲಿ ರೋಡ್ ಒಂದು ರಾಜಕೀಯ ವ್ಯಕ್ತಿಗಳು ಬಂದಿದ್ರು ಇಲ್ಲಿ. ನಾವು ರೋಡ ಸರಿ ಮಾಡಿಕೊಡಿ, ಒಂದು ತ್ರೀ ಹಂಡ್ರೆಡ್ ಮೀಟ್ರ್ ಇದೆ ಮತ್ತೆ ಟೂ ಹಂಡ್ರೆಡ್ ಮೀಟ್ರ್ ಇದೆ ಇದು ಅಂತಂದೆ. ಇಲ್ಲ, ಇದು ನಮ್ಮ ವ್ಯಾಪ್ತಿಯಲ್ಲಿ ಬರೋದಿಲ್ಲ, ಹಾಗಾಗಿ ನಾವು ಇದನ್ನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ಅವರು.
ಓಕೆ
ನಾವು ಡೈಲಿ ಬರ್ ಇದು ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ತುಂಬ ಸಮ ಸಮಸ್ಯೆಗಳು ಎದುರಿಸ್ತಾ ಇದೀವಿ ಅಷ್ಟೇ.
ಓಕೆ ಸರ್, ಇದು ನಿಮ್ಗೆ ಅನ್ಸುತ್ತಾ ಇದು garden city, silicon city, I T city ಅಂತೆಲ್ಲ ಕರೀತಾರೆ. ಈ ಒಳಗಡೆ ಬಂದು ಇಂತಹ ದೃಶ್ಯಗಳನ್ನ ನೋಡಿದಾಗ ಆ ಎಲ್ಲ ಹೆಸರಿಗೂ ತಕ್ಕಂತೆ ನಿಮ್ಗೆ ಅನ್ಸುತ್ತಾ?
ಗಾರ್ಡನ್ ಸಿಟಿ, ಸಿಲಿಕಾನ್ ಸಿಟಿ ಅಂತ ಅನ್ಸೋದಿಲ್ಲ ಮೇಡಮ್. ಆ್ಯಕ್ಚುಲಿ ನಾನು ಒಂದು ಹಳ್ಳಿಯಿಂದ ಬಂದಿರೋದು, ಸೇಮ್ ನಮ್ಮ ಹಳ್ಳಿ ಇದ್ದಂಗೆ ಕಾಣ್ತಾ ಇದೆ ನಮಗೆ. ನಮಗೆ ಸಿಟಿ ಬಂದಿದ್ದೀವಿ, ಮೆಟ್ರೋ ಸಿಟಿ ಬಂದಿದ್ದೀವಿ ಅಂತ ಫೀಲ್ ಆಗ್ತಾ ಇಲ್ಲ ಎಷ್ಟು ಬಂದಿದ್ರೆ ನಾವು.
ಇಂಥ ಸ್ಥಿತಿಗೆ ಕಾರಣ ಅಧಿಕಾರಿಗಳ ನಿರ್ಲಕ್ಷ್ಯನ ಅಥವಾ ಜನಸಾಮಾನ್ಯರು ಇದಕ್ಕೆ ಕಾರಣ ಅಂತ ಹೇಳ್ತೀರಾ ತಾವು?
ಇಲ್ಲಿ ಸುಮಾರು ಈ ದಾರಿಯಲ್ಲಿ ಸುಮಾರು ಕಂಪನಿಗಳಿದೆ, ಅವರು ಜವಾಬ್ದಾರಿ ತಗೊಳ್ಳೋದಿಲ್ಲ, ಅಧಿಕಾರಿಗಳು ಬಂದು ಮಾಡೋದು ಇಲ್ಲ, ಕಾರ್ಪೊರೇಷನ್ ಗಾಡಿ ಕೂಡ ಓಡಾಡೋದು ಇಲ್ಲ ಇಲ್ಲಿ ಒಟ್ಟು ಯಾವುದು. ಅದಕ್ಕೆ ಕಸ ವಿಲೇವ ವಿಲೆ ವಿಲೆ ವಿಲೇವಾರಿನೂ ಮಾಡ್ತಾ ಇಲ್ಲ ಯಾರು, ಹಾಗೆ ಬಿದ್ದಿದೆ ಎಲ್ಲ, ಹಾಗೆ ಇದೆ. But B B M P ಇಂದ ಯಾರು ಬರ್ತಾನೆ ಇಲ್ಲ, ಈ ರೋಡಲ್ಲಿ ಯಾರು ಓಡಾಡ್ತಾ ಇಲ್ಲ.
ಈಗ ಈ ಸರ್, ಈಗ ಈ ಸ್ಥಿತಿಗಳನ್ನ ನೋಡಿದಾಗ ತಮ್ಗೆ ನಿಜಕ್ಕೂ ನೀವು ಇಲ್ಲಿ ಕೆಲಸ ಮಾಡ್ತಾ ಇರೋದು ಉತ್ತಮ ಅಂತ ನಿಮಗ್ ಅನ್ಸುತ್ತಾ ಸರ್?
ಇಲ್ಲ ಮೇಡಮ್, ಉತ್ತಮ ಅಂತ ಅನಿಸ್ತಾ ಇಲ್ಲ. ಆದ್ರೆ ನಾವು ಬದುಕ್ಬೇಕಾದ್ರೆ ಮತ್ತೆ ನಮಗೆ ಜೀವನೋಪಾಯಕ್ಕೆ ಕೆಲಸ ಬೇಕಲ್ವ, ಹಾಗೆ ನಾವು ಕೆಲಸ ಮಾಡ್ಲೇಬೇಕಾಗತ್ತೆ ಅಲ್ಲಿ.
ಇಲ್ಲಿರುವಂತಹ ಸ್ಥಿತಿಗಳನ್ನ ನೋಡದೆ ಕಸದ್ದಾಗಿರ್ಬೋದು, ಇದನ್ನಾಗಿರ್ಬೋದು, ಈ ಎಲ್ಲವನ್ನು ಒಟ್ಟಾರೆಯಾಗಿ ನೋಡಿದಾಗ ಇಲ್ಲಿರುವಂತಹ ವೃದ್ಧರು, ಏಜ್ ಆಗಿರುವಂತಹ ಜನರಿಗೆ ಮತ್ತೆ ಮಕ್ಕಳಿಗೆ ತುಂಬಾ ಸಮಸ್ಯೆ ಅಂತಾನೆ ಹೇಳ್ಬೋದು. ಆ ಎರಡೂ ಕ್ಯಾಟಗರಿ ವ್ಯಕ್ತಿಗಳು ಈ ಏರಿಯಾದಲ್ಲಿ ಬದುಕುವುದಕ್ಕೆ ಸಾಧ್ಯನಾ?
ಮೇಡಮ್, ಇದು ಸುಂಕದ ಕಟ್ಟೆ ಮಟ್ಟ ಮಾರ್ಕೆಟ್ ಬರುತ್ತೆ, ಪೀಣ್ಯ ಇಂಡಸ್ಟ್ರಿ ಮಟ್ಟ ವ್ಯವಹಾರ ಮಾಡೋಕ್ಕೆ ಅಂತ ಉದ್ಯೋಗ ಹೋಗಕ್ಕೆ ಬರ್ತಾರೆ. ಬಟ್ ಇದು ರೋಡ್ ಇಂಟೀರಿಯರ್ ರೋಡ್ ಸಂಬಂಧ ಟ್ರಾಫಿಕ್ ಇರೋದಿಲ್ಲ, ಬಟ್ ಇಲ್ಲಿ ತುಂಬಾ ಜನ ಓಡಾಡ್ತಾರೆ ಅಲ್ಲಿ, ಹಾಗಾಗಿ ಅವ್ರಿಗೆ ತುಂಬಾ ಸಮಸ್ಯೆ ಆಗ್ತದೆ. ಬಟ್ ರೋಡ್ ಇರೋ ರೋಡ್ ಇರೋ ರೋಡ್ ಇರೋ ರೋಡ್ ಇರೋದ್ರಿಂದ ಅವರಿಗೆ ಪ್ರಾಬ್ಲಮ್ ತುಂಬಾ ಇದೆ. ಬಟ್ ನಾವ್ ಯಾರಿಗೆ ಹೇಳಕ್ ಆಗ್ತಾ ಇಲ್ಲ, ಯಾರ ಬಿದ್ರೆ ನಮ್ಮ ಕಂಪ್ನಿಯಿಂದ ಬಂದು ಎತ್ತಿ ಹಿಡಿದು ಅವ್ರನ್ನ ಕಳಿಸ್ತೀವಿ ಅಷ್ಟೇ.
ಈ ಕೆಲಸ ದಿನ ನಿಮ್ಗೆ ಆಗ್ತಿದೆ,
ಹೌದು, ನಮಗೆ ಡೈಲಿ ನಾವು ನಾವೆಲ್ಲ ಮಾಡ್ತಾನೆ ಇರ್ತೀವಿ.
ನೀವೇ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ.
ಹೌದು ಮೇಡಮ್.
ಎಸ್, ಅವ್ರು ಹೇಳಿದ್ರು, ತಾವು ಕೇಳಿರ್ಬಹುದು. ಆ, ಇಲ್ಲಿ ನಾವು ಕೆಲಸ ಮಾಡಕ್ ಬಂದಿದೀವಿ, ನಮ್ಮ ಕೆಲ್ಸದಕ್ಕಿಂತ ಹೆಚ್ಚಾಗಿ ನಾವು ಜನರನ್ನೇ ಎತ್ತಿ ನಿಲ್ಸೋದು, ಅವ್ರಿಗೆ ಏನ್ ಹೆಲ್ಪ್ ಬೇಕು ಮಾಡೋದಾಗಿದೆ ಅಂತ ಹೇಳಿ. ಈ ಕೆಲಸವನ್ನ ಅಧಿಕಾರಿಗಳು ಮುಂಚೆ ಮಾಡಿದ್ರೆ ಇವತ್ತು ಇವ್ರಿಗೆ ಈ ಸಮಸ್ಯೆ ಬರ್ತಾ ಇಲ್ಲ. ಅಧಿಕಾರಿಗಳು ಪ್ರಶ್ನೆ ಮಾಡುವಂತಹ ಕೆಲಸ ಇವತ್ತು ನಮ್ದಾಗ್ತಾ ಇರ್ಲಿಲ್ಲ. ನೀವು ಉತ್ತಮ ಕೆಲಸ ಮಾಡಿದ್ರೆ ಓಟ್ ನಿಮ್ಮನ್ನ ಹುಡ್ಕೊಂಡ್ ಬರುತ್ತೆ. ಆದ್ರೆ ಉತ್ತಮವಾಗಿ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ಜನರ ಬಾಯಲ್ಲಿ ನೀವು ಆ ಪದಗಳನ್ನ ಬಳಕೆ ಮಾಡೋದಕ್ಕೆ ನನ್ಗೆ ಇಷ್ಟ ಆಗಲ್ಲ ಅಂತಾನೆ ಹೇಳ್ತೀನಿ. ಯಾಕಂತಂದ್ರೆ ಇಲ್ಲಿರುವಂತ ಜನರ ಸ್ಥಿತಿಗತಿಯನ್ನ ನೋಡಿದಾಗ ನಿಜಕ್ಕೂ ಬೇಸರ ಆಗುತ್ತೆ. ಯಾಕಂತಂದ್ರೆ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ಏಜ್ ಆಗಿರುವಂತಹ ಜನರು ಇರ್ತಾರೆ, ಅವರ ನೋವಿಗೆ ಸ್ಪಂದಿಸುವಂತ ಕೆಲ್ಸಗಳಾಗ್ಲಿ ಅನ್ನುವಂತಹದ್ದು. I T city, garden city, ಉದ್ಯಾನ ನಗರಿ ಅಂತ ನಾವೆಲ್ಲ ಸಾಕಷ್ಟು ಹೆಸರುಗಳನ್ನ ಹೆಸರುಗಳಿಂದ ಕರಿತೀವಿ. ಆದ್ರೆ ಒಳಗಡೆ ಬಂದು ನೋಡಿದಾಗ ಇಲ್ಲಿರುವಂತಹ ಸ್ಥಿತಿ ನಿಜಕ್ಕೂ ಬೇಸರ ಹುಟ್ಟಿಸುತ್ತೆ. ಏನಾದ್ರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಿಮ್ಮ ಕೆಲಸವನ್ನ ನೀವು ಮಾಡಿ, ಪ್ರಶ್ನೆ ಮಾಡುವುದಕ್ಕೆ ಜನರಿಗೆ ಅವಕಾಶ ಕೊಡ್ಬೇಡಿ ಅನ್ನುವಂತಹದ್ದು ನಮ್ಮ ಆಶಯವಾಗಿದೆ. ನಾವು ಪ್ರತಿದಿನ ಒಂದು ಏರಿಯಾಗೆ ಜನರ ಸಮಸ್ಯೆಯನ್ನ ಕೇಳ್ಕೊಂಡು ಹೋಗ್ತೀವಿ. ಆದ್ರೆ ಪ್ರತಿದಿನಾನು ಸಹ ಬೇಜಾರಾಗುತ್ತೆ. ಯಾಕಂತಂದ್ರೆ ಜನರು ಇವತ್ತಿನ ಕಾಲಘಟ್ಟದಲ್ಲೂ ಸಹ ಇಂತಹ ಪರಿಸ್ಥಿತಿಲಿ ಬದುಕ್ತಾ ಇದ್ದಾರ ಅಂತ ಹೇಳಿ. ಇವತ್ತು ಅದು ಇನ್ನೂ ಸ್ವಲ್ಪ ಜಾಸ್ತಿನೇ ಆಯ್ತು. ಯಾಕಂತಂದ್ರೆ ಆ ಈ ಅಕ್ಕನ ನೋಡ್ದೆ ನಾನು, ಇಂತಹ ರಸ್ತೆಯಲ್ಲಿ ಅವರು ಪ್ರತಿದಿನ ಇಲ್ಲಿ ಡೆಲಿವರಿ ಕೊಡಕ್ ಬರ್ತಾರೆ ಅಂತ ಹೇಳಿ. ನಾನ್ ಹೆಚ್ಚಾಗಿ ಹೇಳಲ್ಲ, ಅವರಿಗೆ ಸಮಸ್ಯೆ ಏನಾಗ್ತಿದೆ ಅಂತ ನಾನು ಕೇಳ್ತೀನಿ. ಅಕ್ಕ, ನಿಮ್ಮ ಹೆಸರು?
ನನ್ನ ಹೆಸರು ನೇತ್ರಾವತಿ ಅಂತೇಳಿ.
ಎಷ್ಟು ವರ್ಷದಿಂದ ತಾವು ಈ ಕೆಲಸವನ್ನ ಮಾಡ್ತಾ ಇದ್ದೀರಾ?
ನಾನು ಇದು ಎರಡು ವರ್ಷದಿಂದ ಮಾಡ್ತಾ ಇದ್ದೀನಿ.
ಎರಡು ವರ್ಷದಿಂದ. ಈ ರಸ್ತೆಯಲ್ಲಿ ತಾವು ಓಡಾಡ್ತಿರಲ್ಲ, ನಿಮ್ಗೆ ಎಷ್ಟು ಸಮಸ್ಯೆ ಆಗ್ತದೆ? ಯಾಕಂತಂದ್ರೆ ಎಲ್ಲವೂ ಸರಿ ಇರುವಂತಹ ನಮ್ಗ್ರಿ ನಮ್ಗಳಿಗೆ ಸರಿಯಾಗಿ ಓಡಾಡಕ್ ಆಗ್ತಾ ಇಲ್ಲ. ನಿಮಗ್ ಹೆಂಗ್ ಸರಿ ಅನಿಸ್ತಾ ಇದೆ? ಸಮಸ್ಯೆ ಎಷ್ಟಾಗ್ತಿದೆ?
ಈ ರಸ್ತೆ ಹಳ್ಳ ಗುಂಡಿನಲ್ಲಿ ಈಗ ನಮ್ಮ ಗಾಡಿ ಹೋಗಲ್ಲ, ಯಾರಾದರೂ ಹಿಂದೆಗಡೆಯಿಂದ ಬಂದು ತಳ್ಕೊಡ್ಬೇಕು. ಒಬ್ಬರೇ ಅಲ್ಲಿವರೆಗೂ ಹೋಗಕ್ಕಾಗಲ್ಲ, ಸಿಕ್ಕಾಪಟ್ಟೆ ಗುಂಡಿ ಇದೆ ರಸ್ತೆ. ಮತ್ತೆ ಮಳೆ ಹೋಯ್ತು ಅಂದ್ರೆ ರಸ್ತೆಲಿ ಮೂವ್ ಮಾಡೋಕ್ಕಾಗಲ್ಲ, ಗಾಡಿ ಯಾರಾದ್ರೂ ತಳ್ಕೊಂಡು ನಡ್ಕೊಂಡು ಹೋಗ್ಬೇಕಲ್ಲಿ. ರಸ್ತೆದೇ ದೊಡ್ಡ ಪ್ರಾಬ್ಲಮ್ ಆಗೈತೆ ನಮಗೆ.
ಅಕ್ಕ, ಈಗ ಯಾರೋ ಇದ್ರು ಓಕೆ ತಳ್ಳಿ ಕೊಡ್ತಾರೆ. ಅಕಸ್ಮಾತ್ ಯಾರೂ ಇಲ್ಲ ಅಂತಂದ್ರೆ ತಾವ್ ಅವಾಗ ಏನ್ ಮಾಡ್ತಾರೆ? ಯಾಕಂದ್ರೆ ಕೆಲವ್ರು ಅರ್ಜೆಂಟ್ ಮಾಡ್ತಾರೆ. ಹಾ, ನೀವು ಅದೇ ಟೈಮ್ ಒಳಗಡೆ ಹೋಗಿ ವಿತಿನ್ ಟೈಮ್ ಒಳಗಡೆ ಹೋಗಿ ತಾವು ಅಲ್ಲಿಗೆ ರೀಚ್ ಆಗ್ಬೇಕಾಗತ್ತೆ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತೀರಾ?
ನಡ್ಕೊಂಡು ಹೋಗ್ಬೇಕಾಗುತ್ತೆ, ಬೇರೆ ಏನಿಲ್ಲ.
ನಡ್ಕೊಂಡು ಹೋಗ್ಬೇಕು.
ನಡ್ಕೊಂಡು ಹೋಗ್ಬೇಕಾಗುತ್ತೆ.
ಓಕೆ, ನಿಮ್ಗೆ ಈಗ ಸಮಸ್ಯೆ ಇರೋದ್ರಿಂದ ನಡ್ಕೊಂಡು ಹೋಗೋದು ಎಷ್ಟು ಮಟ್ಟಿಗೆ ಸರಿ?
ನಡ್ಕೊಂಡು ಹೋಗೋದಕ್ಕೆ ಕಷ್ಟ ಆಗುತ್ತೆ, ಆದ್ರೂ ಈ ಗಾಡಿ ಹೋಗಲ್ವಲ್ಲ ರಸ್ತೆಲಿ, ನಡ್ಕೊಂಡು ಹೋಗ್ಬೇಕಾಗುತ್ತೆ. ರಸ್ತೆ ಇದು ತುಂಬಾ ವರ್ಷದಿಂದ ಹಿಂಗೆ ಐತೆ. ಆದಷ್ಟು ಈ ರಸ್ತೆ ನಮಗೆ, ನಾನು ಎಷ್ಟೋ ಸಲ ಬಿದ್ದು ಎದ್ದಿದ್ದೀನಿ ನಡ್ಕೊಂಡು ಹೋಗ್ಬೇಕಂದ್ರೆ, ಗಾಡೀಲಿ ಬಿದ್ದಿಲ್ಲ. ನಾ ಇದು ರಸ್ತೆ ಮಾಡಿದ್ರೆ ನನಗೆ ತುಂಬಾ ಅನುಕೂಲ ಆಗುತ್ತೆ, ಓಡಾಡೋದಕ್ಕೆ ಅನುಕೂಲ ಆಗುತ್ತೆ.
ಅಕ್ಕ, ಇಲ್ಲಿ ಒಂದ್ ಕಡೆ ರಸ್ತೆ ಸಮಸ್ಯೆ ಕಾಣ್ತಿದೆ, ಇನ್ನೊಂದು ಕಡೆ ನಮ್ಗೆ ಕಸದ ಸಮಸ್ಯೆ ಎದ್ದು ಕಾಣ್ತಾ ಇದೆ. ಅಲ್ಲಿ ಸಂಪೂರ್ಣವಾಗಿ ರಸ್ತೆ ಮಧ್ಯದಲ್ಲೇ ಬಂದ್ ನಿಂತಿದೆ ಅದು. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಕಸ ಎಲ್ಲರೂ ತಗೊಬಂದು ಹಾಕ್ತಾ ಇರ್ತಾರೆ, ಅವ್ರಿಗೆ ಹೇಳ್ತೀವಿ ನಾವು ಕಸ ಹಾಕ್ಬೇಡಿ ಇಲ್ಲ ಹಾಕ್ಬೇಡಿ ಅಂತ ಹೇಳ್ತೀವಿ. ಆದ್ರೂ ಅವ್ರು ಈ ತರ ಜಾಗ ಈ ತರ ಇದೆಯಲ್ಲ ಅದ್ ನಿಮ್ದಾ ಏನ್ ಮಾಡೋದು ಅಂತೇಳಿ ಅವ್ರು ಹಾಕ್ ಹೋಗ್ತಾರೆ. ಕಸದ್ದು ನಮಗ್ ತುಂಬಾ ಸಮಸ್ಯೆ, ಇಲ್ಲಿ ಜೀವನ ಮಾಡಕ್ಕೂ ವಾ ಸ್ಮೆಲ್ ಎಲ್ಲ ಬರುತ್ತೆ, ತುಂಬಾ ಕಷ್ಟ. ಅವ್ರು ಹೇಳಿದ್ರೆ ಅರ್ಥ ಮಾಡ್ಕೊಳಲ್ಲ.
ಓಡಾಡೋಕ್ಕೇನು ಪ್ರತಿದಿನನೂ ಪ್ರಾಬ್ಲಮ್ಮೇ. ನಾವೇ ಮಕ್ಕಳು ಮರಿ ಓಡಾಡೋಕ್ಕೂ ಪ್ರಾಬ್ಲಮ್ಮೇನೆ, ನಾವು ಓಡಾಡೋಕ್ಕೂ ಪ್ರಾಬ್ಲಮ್ಮೇನೆ. ಟೂ ವೀಲರ್ಗಳು ಯಾರು ಓಡಾಡೋಕ್ಕಾಗುತ್ತೆ? ಅದ್ರ ಜೊತೆಗೆ ಈ ರೋಡ್ ನೆಟ್ಟಗೆ ಮಾಡಿದ್ರೂ ಮೇಯ್ನ್ ಇಲ್ಲಿ ಲಾರೀಸು ಮತ್ತು ಇದೆಲ್ಲ ಬರ್ತಿದೆ, ಅದು ಪ್ರಾಬ್ಲಮ್ ಆಗ್ತಾ ಇದೆ. ಓಕೆನಾ? ಇದು ಡಬಲ್, ಇದು ಹೈವೇ ರೋಡಲ್ಲ, ಇದ್ರೊಳಕ್ಕೆ ಲಾರಿಗಳು ಬರುತ್ತೆ, ಎಲ್ಲ ಮಾಡುತ್ತೆ. ಸಮಸ್ಯೆಗಳು ಎಲ್ಲರಿಗೂ ಇದೆ ನೋಡಿ. ನ್ಯಾಯವಾಗಿ ರೋಡ್ ಮಟ್ಟ ಮಾಡಿಲ್ಲ, ಓಕೆನಾ? ಮೊಂಡ್ ರೋಡು ಮೇಯ್ನಾಗಿ ಕಲ್ಲು ಹಾಕ್ತಾರೆ, ಹಂಗೆ ಬಿಟ್ಬಿಡ್ತಾರೆ, ಯಾವುದು ನೀಟಾಗಿ ಪ್ಲಾಸ್ಟಿಂಗ್ ಮಾಡಿಲ್ಲ. ಅವಲೇ ಇದು ಮಾಡಿ ಅವಲೇ ಐದು ವರ್ಷ ಆಗ್ತಿದೆ. ಬರೀ ಮಣ್ಣು ರೆಡಿ ಮಾಡೋಕ್ಕೆ ಐದು ವರ್ಷ ಹಾಕಾಗಿದೆ, ಇನ್ನೂ ರೆಡಿ ಮಾಡಿಲ್ಲ ಅವ್ರುಗಳು. ಯಾರೂ ಯಾರು ಇದಕ್ಕೆ ರೆಸ್ಪಾನ್ಸಿಬಲ್ ತಗೊಂತಾ ಇಲ್ಲ. ಇಲ್ಲನ ಅಟ್ಲೀಸ್ಟ್ ಓಕೆ, ಅಲ್ಲಿ ಮುಂದೆ ಡೌನ್ಗೆ ಹೋಗಿ ಇನ್ನೂ ಖರಾಬಾಗಿದೆ. ಎಷ್ಟು ಜನ ಬಿದ್ದಿದಾರೋ ಲೆಕ್ಕಕ್ಕಿಲ್ಲ. ನಾನೇ ಎರಡು ಮೂರು ಸತಿ ಬಿದ್ದಿದ್ದೀನಿ. ಕಸದ ಗಾಡಿಯವ್ರಿಗೆ ಮೇನ್ ರೆಸ್ಪಾನ್ಸಿಬಿಲಿಟಿ ಇಲ್ಲ. ಇನ್ನೊಂದೇನು ಗೊತ್ತಾ, ಕಸದ ಗಾಡಿಯವರು ಮೇಯ್ನಾಗಿ ಕಸದ ಗಾಡಿಯವರು ಏನಕ್ಕೆ ಅಲ್ಲಿ ತಗೊಂಬಂದು ಹಾಕ್ತಾರೆ ಅಂದ್ರೆ, ಮನ್ ಮನೆ ಹತ್ರಕ್ಕೆ ಬರಲ್ಲ ಕಸದ ಗಾಡಿಯವರು. ಮನ್ ಮನೆ ಹತ್ರಕ್ಕೆ ಏನಾರ ನೀವೇನೋ ದುಡ್ಡು ಕೊಡ್ಲಿಲ್ವಾ ಕಸ ಎತ್ಕೊಂಡು ಹೋಗಲ್ಲ. ವಾರಕ್ಕೊಂದ್ಸತಿ ಯಾರು ಕೊಡ್ತಾರಮ್ಮ ಐವತ್ತೈವತ್ತು ರೂಪಾಯಿ? ಎಲ್ಲಿಂದ ಬರುತ್ತೆ ದುಡ್ಡು? ಕಸ ಎತ್ಕೊಂಡು ಹೋಗಕ್ಕೆ ಯಾರು? ಅದಕ್ಕೆ ಕಸ ತಗೊಂಬಂದು ಅಲ್ಲಿ ಹಾಕ್ತಾರೆ. ಕಸದ ಗಾಡಿಯವ್ರಿಗೆ ಯಾಕೆ ಬಿ ಬಿ ಎಂ ಪಿಗೆ ನಾವು ಟ್ಯಾಕ್ಸ್ ಕಟ್ಟೋದೇನಕ್ಕೆ? ಜನ ಮಾಡ್ತಾ ಇರೋದು ಕರೆಕ್ಟಾಗೇ ಇದೆ. ಇವ್ರು ಕಸದ ಗಾಡಿ ಅಂತ ಮಾಡಾದ್ಮೇಲೆ ಕಸದ ಗಾಡಿಯವ್ರು ಏನಕ್ಕೆ ದುಡ್ಡು ಇಸ್ಕೊಬೇಕು? ಯಾಕೆ ಗೌರ್ಮೆಂಟ್ ಇಂದ ಸಂಬಳ ಬರಲ್ವಾ? ರೋಡ್ ಮಾಡ್ಕೊಂಡ್ ಕೊಡಿ ಅಂತ ಕೇಳಿದೀವಲ್ಲ, ಆ ನಮ್ ನಮ್ ಕಡೆ ರೋಡ್ ಏನಿದೆ ಮಾಡ್ಕೊಂಡ್ ಕೊಟ್ಟಿದಾರಮ್ಮ. ಅದು ಆಡಳಿತ ಇಲ್ಲ ಅಂದ್ರೂ ಬಂದು ನಿಂತ್ಕೊಂಡು ಎಚ್ ಎನ್ ಗಂಗಾಧರ್ ಅಂತ ಇದ್ದಾರೆ ಕಾರ್ಪೊರೇಟ್ರು, ಎಕ್ಸ್ ಕಾರ್ಪೊರೇಟ್ರು, ಅವರು ಮಾಡ್ಕೊಂಡ್ ಕೊಟ್ಟಿದ್ದಾರೆ. ಮನ್ ಮನೆಗೂ ಏನ್ ಬೇಕೋ ಅದೆಲ್ಲ ಮಾಡಿದ್ದಾರೆ. ಅದೇ ಈ ರೋಡಲ್ಲಿ ಇರುವಂತ ಕಾರ್ಪೊರೇಟ್ರು ನ್ಯಾಯವಾಗಿ ರೆಸ್ಪಾನ್ಸ್ ಮಾಡಿಲ್ಲ. ಅವರು ಎಲ್ಲರೂ ದುಡ್ಡುಗೋಸ್ಕರನೇ ಮಾಡ್ತಾ ಇದಾರೆ. ಅವರು ಪಾರ್ಟ್ ಟೈಮ್ ಜಾಬ್ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಇವಾಗ ನಾವ್ ಹೆಂಗ್ ಕೆಲ್ಸಕ್ಕೆ ಹೋದ್ರೆ ದುಡ್ಡು ಬರುತ್ತೋ ಹಂಗೆ ಅವರು ರಾಜಕೀಯ ಮಾಡಿದ್ರೆ ದುಡ್ಡು ಅಂತ ತಿಳ್ಕೊಂಬಿಟ್ಟಿದ್ದಾರೆ. ನೀವು ದುಡ್ಡು ಇಸ್ಕೊಂಡ್ಮೇಲೆ ನೀವು ಆ ಪಕ್ಷಕ್ಕೆ ಓಟ್ ಹಾಕ್ತೀರಾ? ಯಾರು ಆ ಪಕ್ಷಕ್ಕೆ ಓಟ್ ಹಾಕಲ್ಲ. ದುಡ್ಡು ಇಸ್ಕೊಂಡಿರೋ ಪಕ್ಷಕ್ಕೆ ಯಾರು ಒಬ್ರೇ ಒಬ್ರು ಕೂಡ ಓಟ್ ಹಾಕಲ್ಲ. ದುಡ್ಡು ಇಸ್ಕೊಂಡಿರಲ್ಲ ನೋಡಿ, ಅದೇ ಪಕ್ಷಕ್ಕೆ ಜನ ಓಟ್ ಹಾಕೋದು. ದುಡ್ಡೇ ಹೆಚ್ಚಾಗಿ ವರ್ಕ್ ಆಗ್ತಿದೆ. ನೀವು ದುಡ್ಡು ಕೊಟ್ರೇನೆ ಕೆಲಸ ಮಾಡೋದು. ಒಬ್ಬ ಕಸ ಎತ್ಕೊಂಡು ಹೋಗೋನು ದುಡ್ಡು ಕೊಟ್ರೇನೆ ಕಸ ಎತ್ಕೊಂಡು ಹೋಗ್ತೀನಿ ಅಂತ ಇದ್ದಾನೆ. ಇನ್ ಎಮ್ ಎಲ್ ಎಗಳು ಕೇಳ್ಬೇಕಾ ಹೇಳಿ?
ಸರ್, ಈಗ ಸದ್ಯಕ್ಕೆ ನಿಮ್ಮ ಏರಿಯಾದಲ್ಲಿ ಈ ರಸ್ತೆ ಹಿಂಗಿದೆ, ಸೊ ಇದರಿಂದ ಎಷ್ಟು ಪ್ರಾಬ್ಲಮ್ಗಳನ್ನ ಅನುಭವಿಸ್ತಾ ಇದ್ದೀರಾ?
ನೀವು ತಾವು ತಾವು ತಮ್ಮನ್ನೇ ಕೇಳಿ, ನೀವು ಯಾಕೆ ನಡ್ಕೊಂಡ್ ಬಂದಿದ್ದೀರಾ ಈ ರೋಡಿಂದ, ಯಾಕೆ ಗಾಡಿಯಲ್ಲಿ ಬಂದಿಲ್ಲ? ಆ ರೋಡನ್ನು ಸ್ವಲ್ಪ ಕ್ಯಾಮ್ರಲ್ಲಿ ತೋರಿಸಿ. ಇಲ್ಲಿ ಐದ್ ನಿಮಿಷ ನಿಂತ್ಕೊಳ್ಳಿ. ಬರೋ ಎರಡ್ ಎರಡ್ ಟೂ ವೀಲರ್ ಆದ್ಮೇಲೆ ಮೂರನೇ ಟೂ ವೀಲರ್ ಜಾರುತ್ತೆ, ಬೀಳುತ್ತೆ. ಪಾಪ ಲೇಡೀಸ್ ಅಂತೂ ಈ ರೋಡಲ್ಲಿ ಓಡ್ಸಕ್ಕೆ ಆಗಲ್ಲ. ಪ್ಲಸ್ ಇಲ್ಲಿರೋ ವರ್ಕ್ಶಾಪ್ಗಳು ಯಾರಾದ್ರು ತ್ರೀ ವೀಲರ್ ಫೋರ್ ವೀಲರ್ ಗಾಡಿ ಬುಕ್ ಮಾಡಿದ್ರೆ ಇಲ್ಲಿ ಬಂದು ಅವ್ರ ಹತ್ರ ನಾವು ಉಗಿಸ್ಕೋಬೇಕು, ಸರ್ ಏನ್ ಸರ್ ಇದು ರೋಡು, ನಾವು ರೋಡ್ ಜವಾಬ್ದಾರಿ ಇಲ್ಲ ಅವ್ರಿಗೆ ಹೇಳಿದ್ರೆ ಸರ್ ಈ ತರ ರೋಡಲ್ಲಿ ಗಾಡಿ ಓಡ್ಸಕ್ಕಾಗಲ್ಲ, ನಮ್ ಟೈರ್ ಇದಾಗುತ್ತೆ, ನಮ್ಗೆ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಜನ ಎಲ್ಲ ಈ ತರ ರೋಡ್ ನೋಡಿ ಕಸಾನು ತುಂಬಾ ಹಾಕ್ತಾರೆ, ಅದರಿಂದ ನಮ್ಗೆ ಕಾಯಿಲೆಗಳು ಜಾಸ್ತಿ. ಇಲ್ಲಿ ಆ, ಕಸ ಎತ್ತೋರು ಯಾರು ಬರೋದೇ ಇಲ್ಲ. ಈ ರೋಡ್ ಅಂತೂ ಹತ್ತು ವರ್ಷದಿಂದ ಹಂಗಿದೆ, ಎಲ್ಲ ಗಲಿಗಳಲ್ಲಿ ರೋಡ್ ಆಗಿದೆ. ಈ ರೋಡ್ ಮಾತ್ರ ಏನ್ ಪ್ರಾಬ್ಲಮ್ ಇದೆ, ಏನ್ ಯಾ- ಯಾರ್ದು ಸೊಲ್ಯೂಷನ್ ಸಿಗ್ತಾ ಇಲ್ಲ. ಅಪ್ರೋಚು ಮಾಡಿದೀವಿ, ಲೆಟರು ಬರ್ಕೊಟ್ಟಿದೀವಿ ಎಲ್ಲಾರು. ಇಲ್ಲಿರೋ ಫ್ಯಾಕ್ಟ್ರಿಗಳು ಅವರು ರೆಂಟು ಕಮ್ಮಿ ಸಿಗ್ತದೆ ಅವ್ರಿಗೆ, ಯಾಕಂದ್ರೆ ರೋಡ್ ಸರಿ ಇಲ್ಲ. ಪ್ಲಸ್ ಈ ಈ ತರ ಆಗೋ ಪ್ರಾಬ್ಲಮ್ಗಳಿಂದ ಎಲ್ಲ ಅಕ್ಕಪಕ್ಕ ರೋಡು ಯೂಸ್ ಮಾಡ್ತಾವ್ರೆ.
ಸರ್, ಈಗ ತಾವು ಟೀ ಕುಡಿದ್ರಿ, ಆ, ಈ ವೆಹಿಕಲ್ಸ್ ಗಳು ಓಡಾಡೋದ್ರಿಂದ ಅಕ್ಕಪಕ್ಕದಲ್ಲಿರುವಂತಹ ಶಾಪ್ಗಳಿಗೆ, ಟೀ ಶಾಪ್ ಚಿಕ್ಕದಾಗಿದೆ, ಬಟ್ ಈ ದೂಸಿ ಧೂಳಿ ಈ ತರ ಬರೋದ್ರಿಂದ ಜನರು ಬರ್ತಾರ ಟೀ ಕುಡಿಯೋದಕ್ಕೆ?
ಇಲ್ಲ, ಅದು ಇರೋ tea seventy percent thirty percent ಧೂಳು. ನೀವು ಹತ್ತು ನಿಮಿಷ ಇಲ್ಲಿ ನಿಂತ್ಕೊಳ್ಳಿ, ಮನೆಗೆ ಹೋಗಿ ನೀವು ವಾ ಫೇಸ್ ವಾಶ್ ಮಾಡಿ ಒಂದು ವೈಟ್ ಟವಲ್ ತಗೊಂಡು ನೋಡಿ, ಬ್ಲ್ಯಾಕ್ ಅಲ್ಲ. ಡೈಲಿ ನಮ್ಮ ಸ್ಥಿತಿ ಅದಿದೆ. ಯಾಕಂದ್ರೆ ಆ ರೋಡ್ ಹಂಗ ಆಗ್ಬಿಟ್ಟಿದೆ. ಆ ಈ ಧೂಳು, ಈ ಅಂಗಡಿಯವ್ರನ್ನ ನೀವು ಕೇಳಿ, ಇಲ್ಲಿ ನಾಲ್ಕು ಫ್ಯಾಕ್ಟ್ರಿಗಳಿಂದ ಲೇಬರ್ ಬಂದು ಬೇರೆ ಯಾರು ಬರೋದೇ ಇಲ್ಲ. ಈ ರೋಡೇ ಅವಾಯ್ಡ್ ಮಾಡ್ತಾವ್ರೆ ಜನ,
ಈಗ ತಾವು ಹೇಳಿದ್ರಿ ಇಲ್ಲಿ ಬರೋದಕ್ಕೆ ಆಟೋದವರು ಸಹ ಭಯ ಪಡ್ತಾರೆ ಅಂತ. ಹಾಗಾದ್ರೆ ಇಲ್ಲಿರುವಂತ ಜನರು ಸಿಟಿಗೆ ಹೋಗ್ಬೇಕು, ಎಲ್ಲರ ಹತ್ರ ವೆಹಿಕಲ್ಸ್ ಇರೋದಿಲ್ಲ ಅಫ್ಕೋರ್ಸ್.
ಚಾನ್ಸೇ ಇಲ್ಲ,
ಸೊ that ಅವರೆಲ್ಲ ಏನ್ ಮಾಡ್ತಾರೆ, ಯಾವ ರೀತಿಯಾಗಿ ಇಲ್ಲಿಂದ ನಡ್ಕೊಂಡೇ ಹೋಗ್ಬೇಕು, ಅವ್ರಿಗೆ ಬೇರೆ ದಾರಿನೇ ಇಲ್ವಾ?
ಬೇರೆ ಯಾವ್ದು ದಾರಿ ಇಲ್ಲ. ನಾವು ಇಲ್ಲಿ ಸುಮಾರು ಹತ್ತು ವರ್ಷದಿಂದ ಇದೀವಿ. Almost every alternate day I have to ನಾವು ಇಲ್ಲಿಂದ ಜನರನ್ನ ಡ್ರಾಪ್ ಮಾಡ್ತೀವಿ ಆ ಕಡೆ. ಸುಮಾರು ಸತಿ ಏಜ್ ಇರೋರ್ನ ನೋಡಿದೀವಿ. ಅವ್ರು ನಮ್ನ ನೋಡ್ ನಾವ್ ನೋಡ್ತಾ ಇರ್ತೀವಿ, ಪಾಪ ಅವ್ರನ್ನ ನೋಡಿ ಹೇಳ್ತೀವಿ ಬನ್ನಿ ಕುತ್ಕೊಳ್ಳಿ. ಒಂದೊಂದ್ ಸತಿ ಅವರು ವಿಶ್ವಾಸ ಮಾಡಲ್ಲ ಯಾರೋ ಬೇರೆಯವ್ರು ಅಂತ, ಒಂದೊಂದ್ ಸತಿ ಕುತ್ಕೋತಾರೆ. ಆದ್ರೆ ಇದೇ ಪರಿಸ್ಥಿತಿ ಇರೋದು. ಬಸ್ ಸ್ಟಾಪು ತುಂಬಾ ದೂರ ಇದೆ ಇಲ್ಲಿಂದ. ಪ್ಲಸ್ ಟೂ ವೀಲರ್ ಅಂತೂ ಎಲ್ಲರ ಕೈಲಿ ಓಡ್ಸಕ್ ಆಗಲ್ಲ. One has to be very experienced ಇಲ್ಲಿ ಓಡ್ಸಕ್ಕೆ ಅಂತ ರೋಡ್ ಇದು. ಆಮೇಲೆ ಆಟೋ ಇಲ್ಲಿ ಬುಕ್ ಮಾಡಿ ನೀವು ಇಲ್ಲಿ ಈಗ ನಿಮ್ ಮುಂದೆ ನೀವು ಬುಕ್ ಮಾಡಿ ನೋಡಿ, ಯಾವ ಆಟೋನು ಇಲ್ಲಿ ಬರೋದಿಲ್ಲ. ಬಂದ್ರೆ ಇಲ್ಲಿ ಬಂದಾದ್ಮೇಲೆ ಇನ್ನೂರು ರೂಪಾಯಿ ಜಾಸ್ತಿ, ಏನಿದು ರೋಡು, ನಾವು ಅವ್ರ ಹತ್ರ ಉಗಿಸ್ಕೋಬೇಕು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ರಸ್ತೆಯ ಸ್ಥಿತಿಗತಿಯನ್ನ ನೋಡಿದ್ರೆ ಒಂದು ಉದಾಹರಣೆ ನೆನಪಾಗುತ್ತೆ. ಇದನ್ನ ಕಾಮಿಡಿ ಆಗಿ ತಗೋಬಹುದಾ ಅಥವಾ ಸೀರಿಯಸ್ ಆಗಿ ತಗೋಬಹುದಾ ಅನ್ನುವಂಥದ್ದು ಗೊತ್ತಾಗಲ್ಲ. ಯಾಕಂತಂದ್ರೆ ಪ್ರೆಗ್ನೆಂಟ್ ಇರುವಂತಹ ಮಹಿಳೆಯರು ಈ ರಸ್ತೆಯಲ್ಲಿ ಹೋದ್ರೆ ಡೆಲಿವರಿ ಆಗೋದಂತೂ ಗ್ಯಾರಂಟಿ. ಅಂತಹ ಪರಿಸ್ಥಿತಿ ಇಲ್ಲಿ ಬಂದಿರುವಂತಹದ್ದು. ಅಧಿಕಾರಿಗಳು ಓಟ್ ಕೇಳೋದಕ್ಕೆ ಬರ್ತಾರೆ, ನೋಟ್ಗಳನ್ನ ಹಂಚ್ತಾರೆ, ಅದ್ರ ಮೂಲಕ ತಾವು ಆರಿಸ್ ಬರ್ತಾರೆ ಅನ್ನುವಂತ ಒಂದಷ್ಟು ಮಾಹಿತಿಯನ್ನ ಇಲ್ಲಿರುವಂತಹ ಸ್ಥಳೀಯರಿಗಾಗ್ಲೇ ಹೇಳಿರೋದನ್ನ ತಾವೆಲ್ಲ ಕೇಳಿದ್ದೀರಿ. ಇಷ್ಟೆಲ್ಲಾ ಪರಿಸ್ಥಿತಿ ಇಲ್ಲಿ ಇದ್ರೂ ಸಹ ನೀವ್ ಯಾಕೆ ಕೆಲಸ ಮಾಡ್ತಾ ಇಲ್ಲ? ನಿಯತ್ತಿನಿಂದ ನೀವು ಕೆಲಸ ಮಾಡಿದ್ರೆ ಇಲ್ಲಿರುವಂತ ಜನರಿಗೆ ಉಪಕಾರ ಆಗುತ್ತೆ ಅನ್ನುವಂಥದ್ದು ನಮ್ಮ ಆಶಯವಾಗಿದೆ. ಜನರ ಸಮಸ್ಯೆಯನ್ನ ನಿಮ್ ಮುಂದೆ ಇಡ್ತಾ ಹೋಗ್ತಾ ಇದ್ದೀವಿ, ಇದಕ್ಕೆ ಪರಿಹಾರ ಒದಗಿಸುವಂತ ಕೆಲಸವನ್ನ ನೀವು ಮಾಡ್ಬೇಕಾಗಿದೆ ಅನ್ನುವಂಥದ್ದು. ಸೊ ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಒಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಅವರ ಸಮಸ್ಯೆಯನ್ನ ನಾನು ಕೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.